ನಾವು ಪ್ರಾರ್ಥನೆ ಮಾಡ್ಕೊಳ್ಳೋಣ. ಪ್ರಿಯ ಸಹೋದರ ಸಹೋದರಿಯರೇ, ನಮ್ಮನ್ನು ಬಹಳವಾಗಿ ಪ್ರೀತಿ ಮಾಡುವಂಥ ಪರಲೋಕ ನಮ್ಮ ತಂದೆ, ಈ ಒಳ್ಳೆಯ ಸಮಯಕ್ಕಾಗಿ ನಿಮಗೆ ಸ್ತೋತ್ರ ಬಲಿಗಳನ್ನು ಸಮರ್ಪಣೆ ಮಾಡ್ತಾ ಇದ್ದೇವೆ ಸ್ವಾಮಿ. ಯೇಸುವೆ, ಪಾದದ ಬಳಿಗೆ ಬರ್ತಾ ಇದ್ದೇವೆ ದೇವನೇ. ನಿಮ್ಮ ಪ್ರಿಯಪಟ್ಟ ಮಕ್ಕಳೊಂದಿಗೆ ಸ್ವಾಮಿ, ನೀವು ಏನು ಮಾತನಾಡಬೇಕು ಅಂತಿದ್ದೀರೋ ಸ್ವಾಮಿ, ನಿಮ್ಮ ಮಾತುಗಳೇನಾಗಿದೆ, ನಿಮ್ಮ ಆಲೋಚನೆಗಳೇನಾಗಿದೆ, ನೀವು ಅವರಿಗಿಟ್ಟಿರುವಂಥ ಸಂದೇಶ ಏನಾಗಿದೆ ಸ್ವಾಮಿ, ಅದನ್ನು ಪ್ರಕಟಪಡಿಸಿರಿ. ಅವರೊಂದಿಗೆ ಮಾತನಾಡಬೇಕೆಂದು ಕೇಳ್ಕೊಳ್ತೇವೆ ಸ್ವಾಮಿ. ಪರಿಶುದ್ಧಾತ್ಮೆಯರೇ, ವಾಕ್ಯಗಳನ್ನು ಅರ್ಥೈಸಿಕೊಳ್ಳಲು ಸಹಾಯ ಮಾಡಬೇಕೆಂದು ಕೇಳ್ಕೊಳ್ತೇವೆ. ಬರುವಂಥ ಮಾತುಗಳು ನಿಮ್ಮ ಮಾತುಗಳಾಗಿ ಹೊರಟು ಬರೋ ಕೃಪೆ ಮಾಡಬೇಕೆಂದು ಕೇಳ್ಕೊಳ್ತೇವೆ ಸ್ವಾಮಿ. ಕೇಳುವವರ ಜೀವಿತದಲ್ಲಿ ಸ್ವಾಮಿ ಅದು ಕ್ರಿಯೆ ಮಾಡಲಿ. ನಾವು ತಗ್ಗಿಸಲ್ಪಡಬೇಕು, ನೀವು ಹೆಚ್ಚಿಸಲ್ಪಡಬೇಕು. ಮಹಿಮೆ ನಿಮಗೆ ಮಾತ್ರವೇ. ಯೇಸು ಕ್ರಿಸ್ತರ ನಾಮದಲ್ಲಿ ಸ್ವರ್ಗೀಯ ತಂದೆ, ಆಮೇನ್. Praise Lord. ಪುನರಾವರ್ತಿ ನಿಮ್ಮೆಲ್ಲರನ್ನ ದೇವರ ವಾಕ್ಯ ಧ್ಯಾನಕ್ಕೋಸ್ಕರ ಸ್ವಾಗತವನ್ನು ಮಾಡುವಂಥವರಾಗಿದ್ದೇವೆ. ಈ ದಿನದ ವಾಕ್ಯ ಧ್ಯಾನಕ್ಕಾಗಿ ವಿಟ್ನೆಸ್ಸಿಂಗ್, ಸಾಕ್ಷಿಯಾಗಿರುವಂಥದ್ದು, ಸಾಕ್ಷಿಯಾಗಿರುವಂಥದ್ದು ಇದನ್ನು ಕುರಿತು ದೇವರ ವಾಕ್ಯ ಏನು ಹೇಳುವಂಥದ್ದಾಗಿದೆ, ಇದನ್ನು ನಾವು ಧ್ಯಾನ ಮಾಡೋಣ. ಪ್ರಿಯ ಸಹೋದರ ಸಹೋದರಿಯರೇ, ಬೆಳಗಿನ ಸಮಯದಲ್ಲಿ ದೇವರ ವಾಕ್ಯ ಜೀವವುಳ್ಳದಾಗಿರುವಂಥದ್ದಾಗಿದೆ. ಇದು ಪ್ರತಿಯೊಬ್ಬರ ಜೀವಿತದಲ್ಲಿ ಕಾರ್ಯ ಮಾಡುವಂಥದ್ದಾಗಿದೆ. ಅನೇಕ ಜನರು ಇದನ್ನು ಬಹಳ ಸರಳವಾಗಿ ಹಗುರವಾಗಿ ತೆಗೆದುಕೊಳ್ಳುವುದರಿಂದ ಅದು ಅವರ ಜೀವಿತದಲ್ಲಿ ಕಾರ್ಯ ಮಾಡೋದಕ್ಕೆ ಅವರ ನಂಬಿಕೆ ಎಲ್ಲಿಲ್ವೋ ಅಲ್ಲಿ ದೇವ್ರ ಕಾರ್ಯ ಮಾಡೋದಿಲ್ಲ. ಅವರೇ ದೇವ್ರ ಕಾರ್ಯ ಮಾಡೋದಕ್ಕೆ ಯಾವ ರೀತಿಯಾಗಿ ಅಡ್ಡಿಯಾಗಿರ್ತಾರೆ ಅಂತ ಹೇಳ್ಬಿಟ್ಟು ನಾವು ಹೇಳ್ಕೊಟ್ವಿ. ದೇವರ ವಾಕ್ಯಗಳನ್ನು ಕುರಿತು ನೀವು ಸೀರಿಯಸ್ ಆಗಿರಬೇಕು, ಸೀರಿಯಸ್ ಆಗಿರಬೇಕು. ಯಾರೋ ಒಬ್ಬರು ಏನೋ ಒಂದು ಟಾಪಿಕ್ ಹೇಳ್ಕೊಡ್ತಾರೆ, ನೀವು ನೋಡ್ರಿ, ಬೆಳಗ್ಗೆ ಹೊರಗಡೆ ಹೋಗಿ ಇನ್ಫಾರ್ಮೇಷನ್ ಏನಾದ್ರು ತೊಗೊಳ್ಬೇಕಾದ್ರೆ, ಯಾವ್ದಾದ್ರು ಒಂದು ಆಫೀಸ್ಗೆ ಇದಕ್ಕೆ ಹೋಗ್ಬೇಕಾದ್ರೆ ಬಹಳ ಆಸಕ್ತಿಯಿಂದ ಕೇಳ್ತೀರ. ಅಧಿಕಾರಿ ಏನು ಕೊಡ್ತಾನೋ, ಏನು ಹೇಳ್ತಾರೋ ಅದನ್ನು ಮಾಡೋದಕ್ಕೆ ಏನಿದ್ದೀರಾ, ಆಸಕ್ತಿಯಿಂದ ಕೇಳ್ತೀರ. ಕೇವಲ ಈ ಲೋಕದಲ್ಲಿರುವಂಥ ಒಂದು ಸಂಗತಿ ಮಾಡೋದಕ್ಕೆ ನೀವು ಆಸಕ್ತಿ ಉಳ್ಳವರಾಗಿ ಹೋಗಿ ಆ ಅಧಿಕಾರಿಯ ಮುಂದೆ ನಿಂತ್ಕೊಂಡು ಗಮನವಿಟ್ಟು ಕೇಳಬೇಕಾದ್ರೆ ಇದು ನಿಮ್ಮ ನಿತ್ಯ ಜೀವಕ್ಕೆ ಕರೆದೊಯ್ಯುವಂಥದ್ದು, ನಿಮ್ಮ ಆತ್ಮವನ್ನು ಪರಲೋಕಕ್ಕೆ ಕರೆದುಕೊಂಡು ಹೋಗುವಂಥದ್ದು. ಇದರ ಬಗ್ಗೆ ನೀವೆಷ್ಟು ಸೀರಿಯಸ್ ಆಗಿರ್ಬೇಕಂತೇಳಿ ಆಲೋಚನೆ ಮಾಡಿರಿ. ದೇವರ ವಾಕ್ಯ, ದೇವರ ವಾಕ್ಯಕ್ಕಿರುವಂಥ ಬೆಲೆ, ಗೌರವ ಏನಿದೆ ಅದು ಯಾವುದ್ರಲ್ಲೂ ಇಲ್ಲ. ಅದಕ್ಕೇ ಅದರ ಬಗ್ಗೆ ಗೊತ್ತಿದ್ರೆ ಮಾತ್ರನೇ ಅದು ಅರ್ಥ ಆಗುತ್ತೆ, ಇಲ್ಲ ಅಂತೇಳಿದ್ರೆ ಅರ್ಥ ಆಗೋದಿಲ್ಲ. ಹಾಗಾಗಿ ದೇವರು ಪ್ರತಿ ದಿವಸ ನಮ್ಮೊಂದಿಗೆ ಮಾತನಾಡ್ತಾ ಇರ್ತಾರೆ. ಹಾಗಾಗಿ ನಾವು ಅದನ್ನು ತಿಳ್ಕೊಂಡು ಆಸಕ್ತಿಯಿಂದ, ಜಾಗರೂಕರಾಗಿ, ಭಯಭಕ್ತಿಯಿಂದ ಅದನ್ನು ಕೇಳಿ ನಮ್ಮ ಜೀವಿತಕ್ಕೆ ಅಳವಡಿಸ್ಕೊಂಡು ಜೀವಿಸುವಾಗ ಇದು ಬಹಳ ಪ್ರತಿಫಲವನ್ನು ಕೊಡುವಂಥದ್ದಾಗಿದೆ. ಸೊ ದೇವರ ಆಲೋಚನೆ ಕೊಟ್ಟರು, ಅದನ್ನು ನಿಮ್ಮ ನಿಮಗೆ ನಿಮ್ಮ ಜೀವಿತದಲ್ಲಿ ಇದುವರೆಗೂ ಯಾವ ರೀತಿಯಾಗಿ ಇದ್ರೂ ಗೊತ್ತಿಲ್ಲ, ಆದರೆ ದೇವರು ಎಚ್ಚರಿಕೆ ಮಾತುಗಳನ್ನು ನಿಮಗೆ ಕೊಡಿ ಅಂತ ಹೇಳಿದ್ರು, ನಾವು ಕೊಟ್ಟಿದ್ದೇವೆ. ಮಿಕ್ಕಿದ್ದನ್ನು ನೀವು ಮಾಡಲಿಲ್ಲ ಅಂತ ಹೇಳಿದ್ರೆ ಅದರ ಫಲವನ್ನು ಅನುಭವಿಸ್ತೀರಾ, ಮಾಡಿದ್ರೆ ಅದರ ಫಲವನ್ನು ಸಹ ಅನುಭವಿಸ್ತೀರ. ಆಯ್ಕೆ ನಿಮಗೆ ಬಿಟ್ಟದ್ದು. ಹಾಲೆಲೂಯ.
ಸಂದೇಶಕ್ಕೆ ಹೋಗೋಣ. ಸಾಕ್ಷಿಯಾಗಿರುವಂಥದ್ದು ನೋಡ್ರಿ, ದೇವರು ನಮಗೆ ಸಾಕ್ಷಿಗಳಾಗಿರಿ ಅಂಥೇಳಿ ದೇವರು ನಮಗೆ ಆಜ್ಞೆಯನ್ನು ಕೊಟ್ಟಿದ್ದವರಾಗಿದ್ದಾರೆ. ಆಜ್ಞೆ ಅಂತ ಹೇಳುವಾಗ ಇದು ನನ್ನ ಆಜ್ಞೆ ಅಂತೇಳಿ ಹೇಳೋದಿಲ್ಲ, ಇದನ್ನು ಮಾಡಿ ಇದನ್ನು ಮಾಡಿ ಅಂತೇಳಿ ದೇವರು ಹೇಳುವಂಥದ್ದೇ ಆಜ್ಞೆ. ಸೊ ಅದರರ್ಥ ದೇವರು ಪ್ರತಿಯೊಂದು ಮಾತುಗಳೇನಾಗಿದೆ ಅಂತ ಹೇಳಿದ್ರೆ ಆಜ್ಞೆಗಳಾಗಿರುವಂಥದ್ದಾಗಿದೆ, ಆಲೋಚನೆಗಳಾಗಿರುವಂಥದ್ದಾಗಿದೆ. ಈ ಸಾಕ್ಷಿ ಅಂತೇಳುವಂಥ ಪದ ಎಲ್ಲಿಂದ ಬರ್ತು ಅಂತ ನೋಡುವಾಗ ಮಾರ್ಟಸ್ ಮಾರ್ಟಸ್ ಅಂತ ಹೇಳ್ಬೇಕಾದ್ರೆ ಇದು ಗ್ರೀಕ್ ಮೂಲದಿಂದ ಬಂದಿರುವಂಥದ್ದಾಗಿದೆ, ಬಂದಿರುವಂಥ ಸಾಕ್ಷಿ ಅಂತೇಳಿ ಇದರ ಅರ್ಥ. ಇದರ ಬಗ್ಗೆ ಅನೇಕ ಸಂಗತಿಗಳಿರುವಂಥದ್ದಾಗಿದೆ. ನಾವು ಒಂದೊಂದಾಗಿ ಒಂದೊಂದಾಗಿ ಕಲಿಯುತ್ತಾ ಹೋಗೋಣ. ನಾವು ನೋಡ್ತೇವೆ, ಈ ಸಾಕ್ಷಿ ಅಂತ ನೋಡಬೇಕಾದ್ರೆ ಯಾಕೆ ನಾವು ಸಾಕ್ಷಿಯಾಗಿರಬೇಕು, ಯಾಕೆ ಸಾಕ್ಷಿಯಾಗಿರಬೇಕು ಅಂತ ನೋಡುವಾಗ ಯೇಸು ಸ್ವಾಮಿ ಹೇಳಿರುವಂಥ ಆಜ್ಞೆ ಇದಾಗಿದೆ. ಎಲ್ಲಿ ಅಂತ ನೋಡುವಾಗ ಅಪೊಸ್ತಲ ಕೃತ್ಯಗಳು, ಬುಕ್ ಆಫ್ ಆಕ್ಟ್ಸ್, ಪ್ರೇಷಿತರ ಕಾರ್ಯಕಲಾಪಗಳು ಒಂದನೇ ಅಧ್ಯಾಯ ಎಂಟನೇ ವಾಕ್ಯಕ್ಕೆ ಬರುವಾಗ ಅಲ್ಲಿ ಯೇಸು ಸ್ವಾಮಿ ಹೇಳುವಂಥ ಮಾತು, ನೀವು ನನಗೆ ಸಾಕ್ಷಿಗಳಾಗಿರು. ನಾವು ನೋಡ್ತೇವೆ, ಅವರು ಮಹಾಜ್ಞೆಯನ್ನು ಕೊಡ್ತಾರೆ, ಲೋಕದ ಕಟ್ಟಕಡೆಯವರು ಹೋಗಿ ಸುವಾರ್ತೆಯನ್ನು ಸಾರ್ರಿ, ನಂಬುವವರಿಗೆ ತಂದೆ ಕುಮಾರ ಪರಿಶುದ್ಧಾತ್ಮ ನಾಮದಲ್ಲಿ ದೀಕ್ಷಾಸ್ನಾನ ಮಾಡಿಸ್ರಿ, ಕಟ್ಟಕಡೆವರೆಗೆ ನೀವು ಸಾಕ್ಷಿಗಳಾಗಿ, ಲೋಕದ ಕಟ್ಟಕಡೆಯವರು ನೀವೇನಾಗಿರಿ, ನನಗೆ ಸಾಕ್ಷಿಗಳಾಗಿರ್ರಿ ಅಂಥೇಳಿ ಇಲ್ಲಿ ಯೇಸು ಸ್ವಾಮಿ ಹೇಳೋದನ್ನು ನಾವು ನೋಡ್ತೇವೆ. ಅದರರ್ಥ ಆಜ್ಞೆಯನ್ನು ಮಾಡೋದನ್ನು ನಾವು ನೋಡ್ತಾ ಇದ್ದೇವೆ. ಸೊ ಹಾಗಾಗಿ ಸಾಕ್ಷಿ ಅನ್ನೋದು ಪ್ರತಿಯೊಬ್ಬರ ಜೀವಿತದಲ್ಲೂ ಸಹ ಬಹಳ ಬಹಳ ಮುಖ್ಯವಾಗಿರುವಂಥದ್ದು. ನೋಡ್ರಿ, ಒಬ್ಬ ವ್ಯಕ್ತಿಯ ಸಾಕ್ಷಿ ಇಲ್ಲ ಅಂತ ಹೇಳಿದ್ರೆ, ಸಾಕ್ಷಿ ಸರಿ ಇಲ್ಲ ಅಂತ ಹೇಳಿದ್ರೆ ಆ ವ್ಯಕ್ತಿ ಏನು ಹೇಳಿದ್ರು ಕೇಳಕ್ಕೆ ಹೋಗೋದಿಲ್ಲ. ಬಹಳ ಸರಳ. ನಾನು ಈಗ ಬೇರೆ ಕಾರ್ಯಗಳನ್ನು ಮಾಡ್ತಾ ಈ ಕಾರ್ಯಗಳನ್ನು ಮಾಡಬೇಡ್ರಿ ಅಂತ ಹೇಳಿದ್ರೆ ಯಾರು ಕೇಳ್ತಾರೆ? ಯಾರು ಕೇಳಲ್ಲ, ಯಾರು ಕೇಳಲ್ಲ. ಮೊದಲೇನಾಗ್ತ ಹೇಳ್ತಾರೆ, ನೀನು ಮೊದಲು ಅದನ್ನು ಮಾಡ್ಬಾ, ನೀನು ಅದನ್ನು ನಾನು ನಡ್ಕೊಂಡು ತೋರಿಸು, ಆಮೇಲೆ ನನಗೆ ಹೇಳು, ಆಮೇಲೆ ಫಾಲೋ ಮಾಡ್ತೀವಿ. ನಾವು ನೆನೆಸ್ತೇವೆ, ನಿಜವಾಗಿ ಕ್ರಿಸ್ತಿಯ ಜೀವಿತವನ್ನು ಕ್ರಿಸ್ತನ ಅರಿತವ್ರು ಮಾಡಿಬಿಟ್ಟು ಮಾಡಿದಿದ್ರೆ ಅನೇಕರು ತಮ್ಮ ಸಾಕ್ಷಿಗಳಿಂದ ಅವ್ರ ರಕ್ಷಣೆ ಬರೋದಕ್ಕೆ, ಬೇರೆ ರಕ್ಷಣೆ ಬರೋದಕ್ಕೆ ಅಡ್ಡಿಯಾಗಿದ್ದಾರೆ. ತಮ್ಮ ಮನೆಗಳಲ್ಲಿರ್ಬೋದು, ಕೆಲಸ ಮಾಡುವಂಥ ಸ್ಥಳಗಳಿರ್ಬೋದು, ಅಕ್ಕಪಕ್ಕ ಮನೆಯವರಾಗಿರ್ಬೋದು, ನಿಮ್ಮ ಏರಿಯಾದಲ್ಲಿರ್ಬೋದು, ಕೆಲಸ ಮಾಡೋ ಸ್ಥಳಗಳಲ್ಲಿರ್ಬೋದು, ನಿಮ್ಮ ಜೀವಿತ ಇರ್ಬೋದು, ಪರ್ಸ್ನಲ್ ಲೈಫ್, ಇದನ್ನು ನೋಡಿ ಕ್ರಿಸ್ತನ ಅವರಲ್ಲಿ ಕಾಣಲಿಲ್ಲ, ಕ್ರಿಸ್ತನ ಸ್ವಭಾವ ಅವರಲ್ಲಿಲ್ಲ, ಅವರ ಸಾಕ್ಷ್ಯ ಜೀವಿತ ಮಾಡ್ತಿಲ್ಲ ಅಂತ ಹೇಳಿದ್ರೆ ಒಂದಲ್ಲ ನೂರು ಸಾರಿ ಅಲ್ಲ, ನೀವು ಸಾವಿರ ಸಾರಿ ಹೋಗಿ ಅವ್ರ ಹತ್ರ ಸುವಾರ್ತೆ ಸಾರಿದ್ರೂ ಅವರು ಕ್ರಿಸ್ತನ ಬಳಿಗೆ ಬರೋದಿಲ್ಲ. ಯಾಕಂತ ಹೇಳಿದ್ರೆ ಕ್ರಿಸ್ತನನ್ನು ನಿಮ್ಮಲ್ಲಿ ತೋರಿಸಿದ್ರೆ, ನೀವು ಕ್ರಿಸ್ತನಿಗೆ ಸಾಕ್ಷಿಯಾಗಿದ್ದರೆ ಮಾತ್ರವೇ ಅವ್ರಿಗೆ ಗೊತ್ತಾಗುವಂಥದ್ದು. ಫಿಫ್ತ್ ಗಾಸ್ಪಲ್ ನೀವೇನೆ, ನಾಲ್ಕು ಸುವಾರ್ತೆಗಳ ನಂತರ ಐದನೇ ಸುವಾರ್ತೆ ನೀವೇ. ನಿಮ್ಮನ್ನು ನೋಡೇನೆ ಜನಗಳು ಗುರು ಗೊತ್ತಾಗುವಂಥದ್ದು. ಕ್ರಿಸ್ತನ ಯಾರು ಯಾರು ಅಂತೇಳಿ ಅವ್ರಿಗೆ ಗೊತ್ತಾಗಬೇಕು ಅಂತ ಹೇಳಿದ್ರೆ ನಿಮ್ಮನ್ನು ನೋಡಿ ಗೊತ್ತಾಗುತ್ತೆ. ಹಾಗಾಗಿ ಯಾವ ರೀತಿಯಾದ ಜೀವಿತವನ್ನು ಮಾಡ್ತಾ ಇದ್ದೀರಾ ಒಮ್ಮೆ ಆಲೋಚನೆ ಮಾಡಿ ನೋಡ್ರಿ. ನಿಮ್ಮ ಸಾಕ್ಷಿಯ ಜೀವಿತದಿಂದ ಬೇರೆಯವರು, ನಿಮ್ಮ ನೆಂಟರು, ನಿಮ್ಮ ಬಂಧುಗಳು, ನಿಮ್ಮ ಸ್ನೇಹಿತರು, ನಿಮ್ಮ ಅಕ್ಕಪಕ್ಕದ ಮನೆಯವರು ನಿಮ್ಮ ಸಾಕ್ಷಿಯ ಮೂಲಕವಾಗಿ ಅವರು ರಕ್ಷಣೆ ಹೊಂದಿಲ್ಲ, ರಕ್ಷಣೆಗೆ ಅವರು ಅಡ್ಡಿಯಾಗಿದ್ದಾರೆ, ರಕ್ಷಣೆಗೆ ನೀವು ಅಡ್ಡಿಯಾಗಿದ್ದೀರಾ ಅಂತ ಹೇಳಿದ್ರೆ ಯಾವ ರೀತಿಯಾದ ಜೀವಿತವನ್ನು ನೀವು ಮಾಡ್ತಾ ಇದ್ದೀರಾ? ಯಾವ ಕ್ರಿಸ್ತಿಯ ಜೀವಿತವನ್ನು ಮಾಡ್ ನಿಮ್ಮ ಸಭೆಗಳಲ್ಲಿರ್ಬೋದು, ನಿಮ್ಮ ಮಿನಿಸ್ಟ್ರಿಗಳಲ್ಲಿರ್ಬೋದು, ನಿಮ್ಮ ಗುಂಪುಗಳಲ್ಲಿರ್ಬೋದು, ನಿಮ್ಮ ಅಕ್ಕಪಕ್ಕ ಇರ್ಬೋದು, ನಿಮ್ಮ ಕುಟುಂಬದಲ್ಲೇ ಇರ್ಬೋದು, ಯಾವ ರೀತಿಯಾದಂಥ ಸಾಕ್ಷಿಯನ್ನು ಮಾಡ್ತಾ ಇದ್ದೀರಾ? ಪರಿಶುದ್ಧಾತ್ಮನು ನಿಮಗೆ ಯಾವ ರೀತಿಯಾದಂಥ ಸಾಕ್ಷಿಯನ್ನು ಮಾಡ್ತಾ ಇದ್ದೀರಾ? ದೇವರು ಹೇಳಿದ್ದಾರೆ, ಸಾಕ್ಷಿಯ ಜೀವಿತವನ್ನು ಮಾಡಬೇಕು, ಸಾಕ್ಷಿಗಳಾಗಿರ್ರಿ. You have to be witness for me ಅಂತೇಳಿ, ನೀವು ನನಗೆ ಸಾಕ್ಷಿಗಳಾಗಿರಬೇಕು ಅಂತೇಳಿ. ಹಾಗಾಗಿ ನಿಮ್ಮ ಜೀವಿತದಲ್ಲಿ ಸಾಕ್ಷಿ ಇಲ್ಲ ಅಂತ ಹೇಳಿದ್ರೆ ಖಂಡಿತವಾಗಿ ಖಂಡಿತವಾಗಿ ಕ್ರಿಸ್ತನ ಬಳಿಗೆ ನೀವು ಯಾರನ್ನೂ ಸಹ ನಡೆಸೋದಕ್ಕಾಗೋದಿಲ್ಲ. ನೀವು ಎಷ್ಟವರಾರು ಪ್ರೇಯರ್ ಮಾಡಿರಿ, ಏನು ಅನ್ಯ ಭಾಷೆ ಬೇಕಾದ್ರೂ ಮಾತಾಡ್ರಿ, ಎಂಥ ದೊಡ್ಡ ಪ್ರಸಂಗಗಳನ್ನು ಮಾಡ್ರಿ, ಎಂಥ ಪ್ರೇಯರ್ ಮಾಡ್ರಿ, ಏನೇ ಆಗಿದ್ರು ಸರಿ, ಮಿನಿಸ್ಟ್ರಿಗೆ ಏನಾರು ಕೊಡ್ತೀವಿ, ಏನು ಬೇಕಾದ್ರೂ ಮಾಡ್ರಿ, ಓಕೆ, ಏನು ಬೇಕಾದ್ರೂ ಮಾಡಿದ್ರು ನಿಮ್ಮ ಸಾಕ್ಷಿಯ ಜೀವಿತ ಇಲ್ಲ ಅಂತಿತ್ತು ಅಂತ ಹೇಳಿದ್ರೆ ಖಂಡಿತವಾಗಿ ನಿಮ್ಮ ಸಾಕ್ಷಿ ಜೀವಿತ ಇಲ್ಲ ಅಂತ ಹೇಳಿದ್ರೆ ಅವರು ಬರೋದಿಲ್ಲ, ಕ್ರಿಸ್ತನನ್ನು ತೋರ್ಪಡಿಸೋದಕ್ಕಾಗೋದಿಲ್ಲ, ಕ್ರಿಸ್ತನ ಬಳಿಗೆ ಅವ್ರನ್ನ ನೀವು ನಡೆಸೋದಕ್ಕಾಗೋದಿಲ್ಲ. ಅನೇಕರು ಅನೇಕ ಕುಟುಂಬಗಳಲ್ಲಿ ಅಡ್ಡಿಯಾಗಿದ್ದಾರೆ. ಅವ್ರ ರಕ್ಷಣೆ ಹೊಂದೋದಕ್ಕೆ, ಅವರ ಮನೆಯವ್ರ ರಕ್ಷಣೆ ಹೊಂದೋದಕ್ಕೆ ಅವರೇ ಅಡ್ಡಿಯಾಗಿದ್ದಾರೆ, ಬೇರೆ ಯಾರೂ ಅಲ್ಲ, ಅವರೇನೆ. ಗಂಡ ಇರ್ಬೋದು, ಪತ್ನಿ ಇರ್ಬೋದು, ಅವರೇ ಅಡ್ಡಿಯಾಗಿರ್ತಾರೆ. ಕಾರಣ ಏನು ಅಂತ ಹೇಳಿದ್ರೆ ಸಾಕ್ಷಿ ಇಲ್ಲ, ಸಾಕ್ಷಿ ಇಲ್ಲ. ನೋಡ್ರಿ, ಮನೆಯೇ ಮೊದಲ ಪಾಠಶಾಲೆ, ತಾಯಿ ಮೊದಲ ಗುರು, ತಾಯಿ ಮೊದಲ ಗುರು, ಮನೆ ಮೊದಲ ಪಾಠಶಾಲೆ. ಎಲ್ಲಿ ಶುರುವಾಗಬೇಕು? ನಿಮ್ಮ ಮನೆಯಲ್ಲಿ ಸಾಕ್ಷಿ ಶುರುವಾಗಬೇಕು ಫಸ್ಟು. ನಿಮ್ಮ ಮನೆಯಲ್ಲಿ ಸಾಕ್ಷಿ, ನಿಮ್ಮ ಮನೆಯವರು ನಿಮ್ಮ ಬಗ್ಗೆ ಏನು ಸಾಕ್ಷಿ ಕೊಡ್ತಾರೆ ಫಸ್ಟ್ ಅದನ್ನು ಯೋಚನೆ ಮಾಡಿ ನೋಡ್ರಿ. ನಿಮ್ಮ ಮನೆಯಲ್ಲಿ ನಿಮ್ಮ ಬಗ್ಗೆ ಯಾವ ಸಾಕ್ಷಿಯನ್ನು ಕೊಡ್ತಾರೆ ಅಂತೇಳಿ ಒಮ್ಮೆ ಆಲೋಚನೆ ಮಾಡಿ ನೋಡ್ರಿ. ಸುಳ್ಳು ಹೇಳೋರ, ಕದಿಯೋರ, ಮೋಸ ಮಾಡೋರ, ವಂಚನೆ ಮಾಡೋರ, ಕೆಟ್ಟ ಪದಗಳನ್ನು ಉಪಯೋಗ ಮಾಡೋರ, ನಾಮಕಾವಸ್ಥೆಯರಿಗೆ ಇರೋವಂಥವ್ರ, ಇಲ್ಲಿ ಯಾವ ರೀತಿಯಾದ ಸಾಕ್ಷಿಯನ್ನು ನಿಮ್ಮ ಮನ್ ನಿಮ್ಮ ಬಗ್ಗೆ ನಿಮ್ಮ ಮನೆಯಲ್ಲಿ ಕೊಡ್ತಾರೆ ಒಮ್ಮೆ ಆಲೋಚನೆ ಮಾಡಿ ನೋಡ್ರಿ. ಹಾಗಾಗಿ ನಿಮ್ಮ ಮನೆಯಲ್ಲಿ ಮೊದಲು ಸಾಕ್ಷಿನ ಸರಿ ಮಾಡಿಕೊಳ್ರಿ. ನಿಮ್ಮ ಕುಟುಂಬದಲ್ಲಿ ನಿಮ್ಮ ಪತ್ನಿ ಇರ್ಬೋದು, ನಿಮ್ಮ ಮಕ್ಕಳುಗಳಿರ್ಬೋದು, ನಿಮ್ಮನ್ನು ಕುರಿತು ಯಾವ ರೀತಿಯಾದ ಸಾಕ್ಷಿಯನ್ನು ಕೊಡ್ತಾ ಇದ್ದಾರೆ. ನನ್ನ ತಂದೆ, ನನ್ನ ತಾಯಿ ದೇವರಲ್ಲಿ ಭಯಭಕ್ತಿಯುಳ್ಳವರು, ದೇವರ ವಾಕ್ಯದ ಪ್ರಕಾರ ಜೀವಿಸ್ತಾ ಇದ್ದಾರೆ. ನಾವು ಕ್ರಿಸ್ತನಿಗೆ ಸಾಕ್ಷಿಯಾದ ಮಗನಾಗಿದ್ದೇವೆ, ಮಗಳಾಗಿದ್ದೇವೆ, ನಮ್ಮ ಕುಟುಂಬ ಸಾಕ್ಷಿಯ ಕುಟುಂಬವಾಗಿದೆ ಅಂತೇಳಿ ಎಷ್ಟು ಜನ ಧೈರ್ಯವಾಗಿ ಹೇಳ್ಬೋದಾಗಿದೆ ಒಮ್ಮೆ ಆಲೋಚನೆ ಮಾಡಿ ನೋಡ್ರಿ. ಪ್ರಿಯ ಸಹೋದರ ಸಹೋದರಿಯರೇ, ಈಗಿನ ಕಾಲಘಟ್ಟಗಳನ್ನು ನೋಡುವಾಗ ನಾವು ಅನುಭವಿಸಿದ್ವಿ ಅಂದರೆ ನಾವು ನೋಡಿದ್ದೇವೆ ಜನಗಳನ್ನು, ಅವರ ಮೂಲಕವಾಗಿ ಅನುಭವದಿಂದ ಕೆಲವು ಸಂಗತಿಗಳನ್ನು ನಾವು ನಿಮ್ಮೊಂದಿಗೆ ಹಂಚಿಕೊಳ್ತಾ ಇದ್ದೇವೆ. ಸಭೆಯಲ್ಲಿ ಮಾತ್ರ ಹೋಲಿ, ಸಭೆಯಲ್ಲಿ ನೋಡಬೇಕಾದ್ರೆ ದೊಡ್ಡ ದೇವದೂತ, ದೇವದೂತನ ಬಿಟ್ಟರೆ ನೋಡಬೇಕು ಅಂದರೆ ಇವರು ನೋಡಿದ್ರೆ ಸಾಕು, ಆಹಾ ಎಂಥ ವಿನಯ, ಎಂಥ ಏನು ವಿಧೇಯತೆ, ಎಂಥ ಗೌರವ. ಆದರೆ ಮನೆಯಲ್ಲಿ ಬಂದು ನೋಡಬೇಕಾದ್ರೆ ತದ್ವಿರುದ್ಧ. ನಿಮ್ಗೆ ಆಶ್ಚರ್ಯ ಅನಿಸ್ಬೋದು. ಕೆಲವು ಉದಾಹರಣೆಗಳು ನಿಮ್ಗೆ ಕೊಡೋಕೆ ಬಯಸ್ತೇವೆ. ಗಂಡ ಹೆಂಡತಿ ಹೆಂಡತಿಗೆ ಮದುವೆಯಾಗಿ ಇಪ್ಪತ್ತು ವರ್ಷ ಇಪ್ಪತ್ತೈದು ವರ್ಷ ಅದರ ಬೇ ಅನುಮಾನ. ಆದರೆ ಸಭೆಯಲ್ಲಿ ಬಹಳ ಒಳ್ಳೆಯ ಹೆಸರು, ಬಹಳ ಒಳ್ಳೆಯ ಹೆಸರು. ಸಭೆಯಲ್ಲಿ ಮಾತ್ರ ಬಹಳ ಒಳ್ಳೆಯ ಹೆಸರು, ಏನಂತ ಬಹಳ ಭಕ್ತಿವಂತ ಅಂತ. ಆದರೆ ಮನೇಲಿ ನೋಡಿದ್ರೆ ಈ ರೀತಿ. ಹಾಗಾದರೆ ವೇಷ ಹಾಕ್ಕೊಂಡು ಬದುಕುವಂಥದ್ದು, ಭಕ್ತಿಯ ವೇಷ ಹಾಕ್ಕೊಂಡು ಬದುಕ್ತಾ ಇರುವಂಥದ್ದು. ಅದೇ ಪ್ರಕಾರವಾಗಿ ನೋಡಬೇಕಾದ್ರೆ ಪತ್ನಿ ಸಹ ಅಲ್ಲಿ ನೋಡಬೇಕಾದ್ರೆ, ಆಲಯದಲ್ಲಿ ನೋಡಬೇಕಾದ್ರೆ ಬಹಳ ಹೋಲಿ, ಬಹಳ ಪರಿಶುದ್ಧರು, ಬಹಳ ಭಕ್ತಿಪೂರ್ವಕ ಆರಾಧನೆ. ಅದೇ ಮನೆಯಲ್ಲಿ ಬಂದು ಬಂದ ನಂತರ ಗಂಡನೊಂದಿಗೆ ಯಾವ ರೀತಿಯಾಗಿ ಬಿಹೇವ್ ಮಾಡುವಂಥದ್ದು, ಯಾವ ರೀತಿಯಾಗಿ ವರ್ತಿಸುವಂಥದ್ದು. ಹಾಗಾದರೆ what kind of life you are living, ಹಾಗಾದರೆ ಯಾವ ರೀತಿಯ ಜೀವಿತವನ್ನು ನೀವು ಮಾಡ್ತಾ ಇದ್ದೀರಾ ನೋಡ್ರಿ. ನೀವು ಮನೆ ಒಳಗಡೆ ಇರ್ರಿ, ಹೊರಗಡೆ ಇರ್ರಿ, ಸಭೆಯಲ್ಲಿರಿ, ಆಚೆ ಇರಿ, ಎಲ್ಲಾದರೂ ಇರಿ, ನೀವು ಕ್ರಿಸ್ತನಿಗೆ ಸಾಕ್ಷಿಯಾಗಿದ್ದೀರಾ? ಒಮ್ಮೆ ಆಲೋಚನೆ ಮಾಡಿ ನೋಡ್ರಿ. ನೀವು ಕ್ರಿಸ್ತನಿಗೆ ಸಾಕ್ಷಿಯಾಗಿಲ್ಲ ಅಂತ ಹೇಳಿದ್ರೆ ಈ ಆಜ್ಞೆಯನ್ನು ಖಂಡಿತವಾಗಿ ನೀವು ಧಿಕ್ಕರಿಸ್ತಾ ಇದ್ದೀರಾ, ನೀವು ಅದನ್ನು ಎಲ್ಲೋ ಹಾಕಿದ್ದೀರಾ ಅಂತ ಅರ್ಥ, ಮರೆತು ಬಿಟ್ಟಿದ್ದೀರಾ. ನಿಮ್ಮ ಬಗ್ಗೆ, ನಿಮ್ಮ ಕುಟುಂಬದಲ್ಲಿರ್ಬೋದು, ನೀವು ಕೆಲಸ ಮಾಡುವಂಥ ಸ್ಥಳಗಳಲ್ಲಿರ್ಬೋದು, ನಿಮ್ಮ ಬಂಧುಗಳಿರ್ಬೋದು, ಅಕ್ಕಪಕ್ಕದಲ್ಲಿರ್ಬೋದು, ಯಾವ ರೀತಿಯಾದ ಸಾಕ್ಷಿಗಳನ್ನು ಹೇಳಿ. ಮೂರು ಸಂಗತಿಗಳನ್ನ ಚೆನ್ನಾಗಿ ಜ್ಞಾಪಕ ಇಟ್ಕೊಳ್ರಿ. ಕ್ರಿಸ್ತನಲ್ಲಿ ಬರುವುದಕ್ಕಿಂತ ಮುಂಚೆ, ಅಂದರೆ ನೀವು ಯೇಸುವನ್ನು ಕಂಡುಕೊಳ್ಳೋಕ್ಕಿಂತ ಮುಂಚೆ ಯಾವ ರೀತಿಯಾಗಿ ಜೀವಿತವನ್ನು ಮಾಡ್ತಾ ಇದ್ರಿ? ಪಾಯಿಂಟ್ ನಂಬರ್ ಒನ್, ಕ್ರಿಸ್ತನನ್ನು ಕಂಡುಕೊಳ್ಳೋದಕ್ಕಿಂತ ಮುಂಚೆ. ಎರಡನೇದಾಗಿ ನೋಡುವಾಗ ನೀವು ಯಾವ ರೀತಿಯಾದಂಥ ಕ್ರಿಸ್ತನಲ್ಲಿ ಬಂದ ನಂತರ ಯಾವ ರೀತಿಯಾದಂಥ ಜೀವಿತವನ್ನು ಮಾಡ್ತಾ ಇದ್ದೀರಾ, ಏನು ಬದಲಾವಣೆ ಆಗಿರುವಂಥದ್ದಾಗಿದೆ, ಏನು ಬದಲಾವಣೆ ಆಗಿರುವಂಥದ್ದಾಗಿದೆ ಅಂದರೆ ಕ್ರಿಸ್ತ ಪೂರ್ವ ಅನುಭವ, ಬಿಫೋರ್ ಕ್ರೈಸ್ಟ್ ಎಕ್ಸ್ಪೀರಿಯನ್ಸ್. ಕ್ರಿಸ್ತನಿಗೆ ಕ್ರಿಸ್ತನಲ್ಲಿ ಬರೋದಕ್ಕಿಂತ ಮುಂಚೆ ಯಾವ ರೀತಿಯಾದ ಅನುಭವದ ಜೀವಿತವನ್ನು ನೀವು ಮಾಡ್ತಾ ಇದ್ರಿ, ಯಾವ ರೀತಿಯಾಗಿ ಜೀವಿಸ್ತಾ ಇದ್ರಿ, ಬಹಳ ಸಿಂಪಲ್ ಆಗಿ. ಓಕೆ, ಯಾವ ರೀತಿಯಾಗಿ ಜೀವಿಸ್ತಾ ಇದ್ರಿ? ಸುಳ್ಳು ಹೇಳ್ತೀರಾ, ಮೋಸ ಮಾಡ್ತಿದ್ರಾ, ಯಾವ ರೀತಿನ ಬದುಕ್ತಿದ್ರಾ, ಹೇಗೋ ಜೀವನ ಮಾಡ್ತಿದ್ರಾ, ಅದೊಂದು ಜೀವಿತ. ಅಟ್ the cross, ಕ್ರೂಜೆಯಲ್ಲಿನ ಅನುಭವ, cross experience, cross experience. So ಕ್ರೂಜೆಯಲ್ಲಿ ಅನುಭವ ಅಂದರೆ ಯೇಸುವನ್ನು ನೋಡಿದಾಗ I cried, literally I cried. ಆ ಅನುಭವ ನನಗಾದಾಗ ಬಿಕ್ಕಿ ಬಿಕ್ಕಿ ಅತ್ತಿದ್ದುಂಟು, ಬಿಕ್ಕಿ ಬಿಕ್ಕಿ ಅತ್ತಿದ್ದುಂಟು. ಇದು ನಮ್ಮ ಅನುಭವ, ರಕ್ಷಣೆ ಅನುಭವ ನಾವು ನಿಮಗೆ ಎಕ್ಸ್ಪೀರಿಯನ್ಸ್ ಹೇಳ್ತಾ ಹೇಳ್ಕೊಳ್ತಾ ಇದ್ದೀವಿ. ಬಿಕ್ಕಿ ಬಿಕ್ಕಿ ಅತ್ತಿದ್ದುಂಟು ಕ್ರೂಜೆಯಲ್ಲಿನ ಯೇಸು ಅನುಭವಿಸಿದಂಥ ಆ ನೋವುಗಳನ್ನು, ಆ ಅನುಭವಗಳು ನಮ್ಗೆ ಆದಾಗ ಯಾವ ರೀತಿಯಾಗೆಲ್ಲ ದೇವ್ರು ನಮಗೋಸ್ಕರ ಎಷ್ಟೊಂದೆಲ್ಲ ಮಾಡಿದ್ದಾರೆ ಅಂತೇಳಿ ಅದು ನೆನೆಸಿ ನೆನೆಸಿ ಬಿಕ್ಕಿ ಬಿಕ್ಕಿ ಅತ್ತಿದ್ದೀವಿ. ಅಂದರೆ ಪರಿಶುದ್ಧಾತ್ಮರು ಆಳವಾದ ಮಾನಸಾಂತರಕ್ಕೆ ನಮ್ಮ ನಡೆಸಿದ್ರು. ಪ್ರಿಯ ಸೋದರ ಸೋದರಿಯರೇ, ಕ್ರೂಜೆಯಲ್ಲಿನ ಅನುಭವ, at the cross, at the cross. Third one, in Christ experience. ಅಂದರೆ ಕ್ರಿಸ್ತನಲ್ಲಿನ ಅನುಭವ. ಕ್ರಿಸ್ತನಲ್ಲಿ ನಿಮ್ಮ ಅನುಭವ ಏನಾಗಿದೆ, ಯಾವ ರೀತಿಯಾದ ಅನುಭವಗಳನ್ನು ಹೊಂದಿಕೊಂಡು ಜೀವಿಸ್ತಾ ಇದ್ದೀರಾ? ಈ ಮೂರು ಸಂಗತಿಗಳು ನಿಮ್ಮ ಸಾಕ್ಷ್ಯ ಜೀವಿತ ಮಾಡಬೇಕು ಅಂತ ಹೇಳಿದ್ರೆ, ವಿಟ್ನೆಸ್ಸಿಂಗ್ ಲೈಫ್ ಇರಬೇಕು ಅಂತ ಹೇಳಿದ್ರೆ ಇದು ಬಹಳ ಮುಖ್ಯ. ಅನೇಕರು ಅನೇಕ ವಿಧವಾದ ಸಾಕ್ಷಿಗಳನ್ನು ಹೇಳ್ತಾರೆ. ನಾನು ಕ್ರಿಸ್ತನಲ್ಲಿ ಯಾವ ರೀತಿಯಾಗಿ ಬಂದೆ, ನಿಮ್ಮ ಸಾಕ್ಷಿ ಏನು ಬ್ರದರ್, ನಿಮ್ಮ ಸಾಕ್ಷಿ ಏನು ಸಹೋದರಿ ಅಂತ ಕೇಳುವಾಗ ವಿಟ್ನೆಸ್ ಮಾಡಬೇಕು, ಸಾಕ್ಷಿ ಹೇಳಬೇಕು, ಸಾಕ್ಷಿ ಹೇಳಬೇಕು. ಸಾಕ್ಷಿ ಹೇಳಿ ಯಾವ ರೀತಿಯಾಗಿ ದೇವರು ನಿಮ್ಮನ್ನು ನಡೆಸಿದ್ರು ಅದು ಬಹಳ ಮುಖ್ಯ. ಸಿ ನೋಡ್ರಿ, ನಿಮಗೆ ಸಾಕ್ಷಿ ಜೀವಿತ ಇಲ್ಲ ಅಂತಿತ್ತು ಅಂತ ಹೇಳಿದ್ರೆ ಖಂಡಿತವಾಗಿ ನೀವು ಆಳವಾದ ಆತ್ಮ ಆಧ್ಯಾತ್ಮಿಕ ಜೀವಿತವನ್ನು, ಆತ್ಮಿಕ ಜೀವಿತ ಮಾಡೋದಕ್ಕೆ ಕಷ್ಟ ವಿತೌಟ್ ಎಕ್ಸ್ಪೀರಿಯನ್ಸ್. ನೋಡ್ರಿ, ಯಾವುದೇ ಆಗಲಿ, ಕಂಪನಿ ಆಗಿರ್ಬೋದು, ಕಂಪ್ನಿ ಕಂಪನಿ ಯಾವುದೇ ಕೆಲಸ ಮಾಡೋ ಸ್ಥಳಗಳಾಗಿರ್ಬೋದು, ಕಂಪನಿಗಳು ದೊಡ್ಡ ದೊಡ್ಡ ಇಂಡಸ್ಟ್ರೀಸ್ಗಳು ಎಲ್ಲರೂ ನೋಡ್ರಿ ಎಕ್ಸ್ಪೀರಿಯನ್ಸ್ ಪರ್ಸನ್ ಬೇಕು ಅಂತಾರೆ. ಯಾಕೆ? ಅವ್ರಿಗೆ ಅನುಭವ ಆಗಿರುತ್ತೆ, ಅಂದರೆ ಅವರು ಅನುಭವಸ್ಥರು. ಹಾಗಾಗಿ ಅವರು ಅನುಭವದಿಂದ ಕೆಲಸವನ್ನು ಚೆನ್ನಾಗಿ ಮಾಡ್ತಾರೆ. ಅನುಭವ ಇತ್ತು ಅಂತ ಹೇಳಿದ್ರೆ ಒಳ್ಳೆಯದು ಅಂತೇಳಿ ಎಕ್ಸ್ಪೀರಿಯನ್ಸ್ ಪರ್ಸನ್ ಬೇಕು ಅಂತ ಹೇಳ್ತಾರೆ. ಅದೇ ಪ್ರಕಾರವಾಗಿ ನಾವು ಇದನ್ನು ಆತ್ಮಿಕ ಜೀವಿತಕ್ಕೆ ನೋಡುವಾಗ ಎಕ್ಸ್ಪೀರಿಯನ್ಸ್, ಅನುಭವ, ಕ್ರಿಸ್ತನಲ್ಲಿ ನಿಮ್ಮ ಅನುಭವ ಏನಾಗಿದೆ ಒಮ್ಮೆ ನಿಮ್ಮನ್ನೇ ನೀವು ಪ್ರಶ್ನೆ ಮಾಡಿ ನೋಡ್ಕೊಳ್ರಿ. ಯಾಕೆ ಕೇಳ್ತೀವಿ ಅಂತ ಹೇಳಿದ್ರನ್ನೆಲ್ಲ ಇದು ನೀವು ಪ್ರಶ್ನೆ ಮಾಡಿ ಕೇಳ್ಕೊಬೇಕು, ನಿಮ್ಮನ್ನೇ ನೀವು ಕ್ವಶನ್ ಮಾಡ್ಕೊಬೇಕು. ಅನೇಕ ಬಾರಿ ನಮ್ಮನ್ನು ನಾವು ಪ್ರಶ್ನೆ ಮಾಡ್ಕೊಳ್ತಾ ಇರ್ತೀವಿ. ನಾನು ಕೆಲವು ಸಾರಿ ಕೂಗಾಡೋದಿರ್ಬೋದು, ಜೋರಾಗಿ ಮಾತಾಡೋದಿರ್ಬೋದು, ಇಲ್ಲ ಯಾರ ಹತ್ರನಾರು ಸ್ವಲ್ಪ ವ್ಯತ್ಯಾಸಕರ ಮಾತಾಡಿದ್ರು ನಾನು ಪ್ರಶ್ನೆ ಮಾಡ್ಕೊಳ್ತೀನಿ. ಅದು ನಾವು ಅಭ್ಯಾಸ ಮಾಡ್ಕೊಂಡು ಬಂದಿದ್ದೀವಿ. Why I did like this, ಯಾಕೆ ನಾನು ಅದನ್ನು ಮಾಡಿದೆ, ಯಾಕೆ ಆ ರೀತಿಯಾಗಿ ನನಗೆ ಆಯಿತು ಅನ್ನೋದು ನಾನು ಕ್ವಶನ್ ಮಾಡ್ಕೊಂಡು ನಾವು ಅದನ್ನು ಸರಿ ಮಾಡ್ಕೊಂಡ್ಬಿಡ್ತೀವಿ. ಅದನ್ನು ಡಿಲೇ ಮಾಡೋದಕ್ಕೆ ಹೋಗಲ್ಲ. ಇಮ್ಮಿಡಿಯೇಟಾಗಿ ನಾವೇನಾಗ್ತೀವಿ ಅಂತ ಹೇಳಿದ್ರೆ ಅದನ್ನು ಕರೆಕ್ಷನ್ ಮಾಡ್ಕೊಳ್ತೀವಿ. ಕ್ರಿಸ್ತನ ಕ್ರಿಸ್ತಪೂರ್ವ ಅನುಭವ ಅಂತ ಹೇಳ್ಬೇಕಾದ್ರೆ ಮುಂಚೆ ನೀವು ಹೇಗಿದ್ರಿ? ನಾವು ಹೇಳಿದ್ವಲ್ಲ, ಫಾರ್ ಎಕ್ಸಾಂಪಲ್ ಸುಳ್ಳಾಡ್ತೀರಿ, ಮೋಸ ಮಾಡ್ತಿದ್ರಿ, ಚಾಡಿ ಹೇಳ್ತಿದ್ರಿ, ಹಾಗೆ ಮಾಡ್ತಿದ್ರಿ, ಕೋಪ ಬರ್ತಿತ್ತು, ದ್ವೇಷ ಸಾಧಿಸ್ತಿದ್ರಿ. ಆದರೆ ಈಗ ಕ್ರೂಜೆಯಲ್ಲಿ ಅನುಭವ ಏನಾಯಿತು ನಿಮಗೆ? ಕ್ರಿಸ್ತನಲ್ಲಿ ಏನು ಅನುಭವ ಆಯಿತು? ನಿಜವಾದ ಮಾನಸಾಂತರವನ್ನು ಉಂಟಾಯ್ತಾ? ಪರಿಶುದ್ಧಾತ್ಮನ ಸ್ಪರ್ಶ ಆಯ್ತಾ? ನೋಡಿ, ಪರಿಶುದ್ಧಾತ್ಮ ನಿಮ್ಮ ಒಳಗಡೆ ಬರಬೇಕಾದ್ರೆ ಖಂಡಿತವಾಗಿದ್ದು ಮಾನಸಾಂತರಕ್ಕೆ ಕಾರಣವಾಗಿರುವಂಥದ್ದಾಗಿದೆ. ಯಾರು ಏನು ಹೇಳಬೇಕಾಗಿಲ್ಲ, ದೇವರ ಆತ್ಮನ ತಾನೇ ನಿಮ್ಮ ಒಳಗಡೆ ಇದ್ದಾಗ ನಿಮ್ಮ ಅನುಭವಗಳು ಆಟೋಮೆಟಿಕ್ ಆಗುತ್ತೆ. ಯಾರು ಬಂದು ನಿಮ್ಮನ್ನು ತಳ್ಳೋದಾಗಲಿ, ತಲೆ ಮೇಲೆ ಕೈ ಇಟ್ಟು ಗಂಟೆಗಟ್ಟಲೆ ಪ್ರಾರ್ಥನೆ not required. Okay, ಪರಿಶುದ್ಧಾತ್ಮರು ಬಂತು ಅಂತ ಹೇಳಿದ್ರೆ ಮುಗೀತು. ಪರಿಶುದ್ಧಾತ್ಮರ ಅನುಭವ ಆಯಿತು, ಪರಿಶುದ್ಧಾತ್ಮ ಒಳಗಡೆ ಬಂತು ಅಂತ ಹೇಳಿದ್ರೆ ಅನುಭವನೇ ನಿಮ್ಮನ್ನು ಬದಲಾಯಿಸ. ನೋಡ್ರಿ, ಕ್ರಿಸ್ತನಲ್ಲಿ ಅನುಭವ. ಈಗ ನೀವು ಕ್ರಿಸ್ತನ ಕ್ರಿಸ್ತಿಯ ಜೀವಿತ ಮಾಡಬೇಕಾದ್ರೆ ಯಾವ ರೀತಿಯ ಅನುಭವಗಳನ್ನು ಮಾಡ್ತಾ ಇದ್ದೀರಾ, ಯಾವ ರೀತಿಯ ಅನುಭವದಲ್ಲಿ ಜೀವಿಸ್ತಾ ಇದ್ದೀರಾ? ಈ ಮೂರು ಸಂಗತಿಗಳು ಸಾಕ್ಷಿ ಜೀವಿತ ಮಾಡಬೇಕು ಅಂತ ಹೇಳಿದ್ರೆ ಬಹಳ ಬಹಳ ಮುಖ್ಯ.
ಇದಿಲ್ದಲ್ಲೇ ನಾನು ಬರ್ತಾ ಇದ್ದೀನಿ, ನಾನೊಂದು ಗುಂಪಲ್ಲಿದ್ದೀನಿ, ಬರ್ತೀನಿ ಹೋಗ್ತೀನಿ ಅದಿತ್ತು ಅಂತ ಹೇಳಿದ್ರೆ ಖಂಡಿತವಾಗಿ ನಿಮ್ಮನ್ನು ನೀವು ಮೋಸಗೊಳಿಸ್ಕೊಳ್ತಾ ಇದ್ದೀರಾ, ನಿಮ್ಮನ್ನು ನೀವು ವಂಚನೆಗೆ ಒಳ ಒಳ ಒಳಪಡಿಸ್ಕೊಂಡು ಜೀವಿಸ್ತಾ ಇದ್ದೀರಾ, ವಂಚನೆಗೆ ಜೀವಿತವನ್ನು ಮಾಡ್ತಾ ಇದ್ದೀರಾ, ವಂಚೆ ವಂಚಿಸ್ಕೊಂಡು ನಿಮ್ಮನ್ನು ನೀವು ಜೀವಿಸ ಜೀವಿತವನ್ನು ಮಾಡ್ತಾ ಇದ್ದೀರಾ. ಸಮಯದ ಬಗ್ಗೆ ದೇವರ ಆಲೋಚನೆ ಕೊಟ್ಟರೆ ಮುಂದಿನ ದಿನಗಳಲ್ಲಿ ಮಾತನಾಡೋದುಂಟು. ಸಮಯವನ್ನು ಕುರಿತು ಕಳೆದ ಎರಡು ವಾರದಿಂದ ಸಭೆಯಲ್ಲಿ ಮಾತಾಡಿದೆ. ಸೇಮ್ ಥಿಂಗ್ ವಿನ್ಸೆಂಟ್ ಸೆಲ್ವಕುಮಾರ್ ಅವರು ನವೆಂಬರ್ ಫಸ್ಟ್ ಅವರು ಮೆಸೇಜ್ ಶುರು ಮಾಡೋಕ್ಕಿಂತ ಮುಂಚೆ ಕೆಲವು ಸಂಗತಿಗಳನ್ನ ಹೇಳಬೇಕು ಅಂತೇಳಿ ಅವರು ಸೆಕೆಂಡ್ ಕಮಿಂಗ್ ಆಫ್ ಜೀಸಸ್ ಬಗ್ಗೆ ಕೆಲವು ಸಂಗತಿಗಳು ಹೇಳಿ ಅದಾದ ನಂತರ ಮುಂದುವರೆದ್ರು. ನಾನು ದೇವರಿಗೆ ಸ್ತೋತ್ರ ಮಾಡಿದೆ. ಯಾಕಂತ ಹೇಳಿದ್ರೆ ಮೂರು ದಿನಗಳ ಮುಂಚೆ, ಅಂದರೆ ಟ್ವೆಂಟಿ ಏಯ್ತ್ ಅನಿಸುತ್ತೆ ಬಹುಶಃ, twenty eighth Sunday, last October twenty eighth, ನಾನು ದೇವರ ಆಲೋಚನೆ ಕೇಳಿದಾಗ ಸೆಕೆಂಡ್ ಕಮಿಂಗ್ ಆಫ್ ಜೀಸಸ್ ಎರಡನೇ ಬರೋಣನ ಕುರಿತು ಆಲೋಚನೆ ಕೊಡಬೇಕು, ಎಚ್ಚರಿಸಿ ಎಚ್ಚರಿಕೆ ಮಾತುಗಳನ್ನು ಕೊಡಬೇಕಾಗಿದೆ ಅಂತೇಳಿ ದೇವರ ಆಲೋಚನೆ ಕೊಟ್ಟರು. ಅದನ್ನು ನಾನು ಸಭೆಯಲ್ಲಿ ಹೇಳಿದೆ. ಅದೇ ಪ್ರಕಾರವಾಗಿ ನೋಡಬೇಕಾದ್ರೆ ಒಂದನೇ ತಾರೀಕು ವಿನ್ಸೆಂಟ್ ಸೆಲ್ವಕುಮಾರ್, ಪ್ರವಾದಿಯಾದ ವಿನ್ಸೆಂಟ್ ಸೆಲ್ವಕುಮಾರ್ ಅವರು ಅವರ ಸಂದೇಶ ಶುರು ಮಾಡೋಕ್ಕಿಂತ ಮುಂಚೆ ಅವರು ಈ ಸಂಗತಿಗಳನ್ನು ಹೇಳಬೇಕಾಗಿದೆ ಅಂತೇಳಿ ಹೇಳಿ ಮುಂದುವರೆದ್ರು. ನಾನು ದೇವರಿಗೆ ಸ್ತೋತ್ರ ಮಾಡಿದೆ. ಯಾಕಂತ ಹೇಳಿದ್ರೆ ಒನ್ ಸ್ಪಿರಿಟ್, ಅದನ್ನು ಹೇಳೋದು ದೇವರಾತ್ಮನು ಪರಿಶುದ್ಧಾತ್ಮನು ಯಾವ ರೀತಿಯಾಗಿ ಕಾರ್ಯ ಮಾಡ್ತಾರೆ ಅನ್ನೋದಕ್ಕೆ ಇದೊಂದು ಸಣ್ಣ ಎಕ್ಸಾಂಪಲ್ ಸಣ್ಣ ಎಕ್ಸಾಂಪಲ್. ಸೊ ನಮ್ಮ ಬಹಳ ಸಂತೋಷ, ದೇವರಿಗೆ ಸ್ತೋತ್ರ ಮಾಡೋ, ದೇವರೇ ಸ್ತೋತ್ರ ಸ್ವಾಮಿ. ಯಾಕಂತ ಹೇಳಿದ್ರೆ ಅದು ಕನ್ಫರ್ಮೇಷನ್ ಕನ್ಫರ್ಮೇಷನ್ ದೇವರಾತ್ಮನು ಕನ್ಫರ್ಮ್ ಮಾಡಿದ್ದದು. ಒಬ್ಬ ದೇವಸೇವಕರು ಇನ್ನೊಬ್ಬ ದೇವಸೇವಕರ ಹತ್ರ ಮಾತನಾಡಿ ಅದನ್ನೇ ಹೇಳಿದ್ರು ಅಂತ ಹೇಳಿದ್ರೆ that means it's come confirm. ಯಾಕಂದರೆ ಎರಡು ಮೂರು ಸಾಕ್ಷಿಗಳು ಎಲ್ಲಿರುತ್ತೋ ಅದು ಖಂಡಿತವಾಗಿ ನಿಜವಾಗಿರುವಂಥದ್ದಾಗಿದೆ ಅಂತೇಳಿ ದೇವರ ವಾಕ್ಯ ಹೇಳುವಂಥದ್ದಾಗಿ ದೃಢಪಡಿಸ್ಬೋದು. ಎರಡು ಮೂರು ಸಾಕ್ಷಿಗಳು ಬಹಳ ಮುಖ್ಯ. ಕ್ರಿಸ್ತನ ಅನುಭವ ನಿಮಗಾಗಿದೆ ಅಂತ ಹೇಳಿದ್ರೆ ಯಾವ ರೀತಿಯ ಅನುಭವಗಳಾಗಿದೆ, ನಿಮ್ಮ ಅನುಭವದ ಮುಖಾಂತರವಾಗಿ ಯಾವ ರೀತಿಯಾದ ಸಾಕ್ಷ್ಯ ಜೀವಿತವನ್ನು ಮಾಡ್ತಾ ಇದ್ದೀರಾ, ನಿಮ್ಮ ಗುಣಗಳಲ್ಲಾಗಿರ್ಬೋದು, ಸ್ವಭಾವಗಳಲ್ಲಾಗಿರ್ಬೋದು. ನೋಡ್ರಿ, ಕೆಲವು ಸಂಗತಿಗಳನ್ನು ಅನೇಕ ಬಾರಿ ನಾನು ಹೇಳೋದಕ್ಕೆ ಇಷ್ಟಪಡೋದಿಲ್ಲ. ಬೈ ಬರ್ತ್ ಕ್ರಿಶ್ಚಿಯನ್ ಆಗಿರ್ಬೋದು, ತ್ರೀ ಫೋರ್ ಜನ್ರೇಷನ್ಸ್ ಇರ್ಬೋದು, ಯಾರಾಗಿರಿ ನೀವು, ಏನಾರಾಗಿರಿ, I don't mind, ಏನಾರಾಗಿರಿ. ಆದರೆ ಈ ಎಕ್ಸ್ಪೀರಿಯನ್ಸ್ ಇದೆಯಲ್ಲ, ಇದು ಬಹಳ ಮುಖ್ಯ. ಈ ಅನುಭವ ಇಲ್ಲ ಅಂತಿತ್ತು ಅಂತ ಹೇಳಿದ್ರೆ ಅವ್ರು ಖಂಡಿತವಾಗಿ ಒಬ್ಬ ಸಾಮಾನ್ಯವಾಗಿ ಅವರು ಯೇಸುವನ್ನು ನಂಬೋ ರೀತಿಯಲ್ಲಿ ಎಲ್ಲ ನಂಬ್ತಾರೆ, ಯೇಸುನ ನಂಬ್ತೀನಪ್ಪ ಅಂತ ಆ ರೀತಿಯಾಗಿ ಜೀವಿಸ್ತಾರೆ ಹೊರತು ಈ ಸಾಕ್ಷ್ಯ ಜೀವಿತಕ್ಕೆ ಬರೋದಿಲ್ಲ, ಇಲ್ಲ ಸಾಕ್ಷ್ಯ ಜೀವಿತವನ್ನು ಮಾಡೋದಕ್ಕಾಗೋದಿಲ್ಲ. ನಾವು ಬಹಳ ಬಹಳ ಎಚ್ಚರಿಕೆಯುಳ್ಳವರಾಗಿರೋ. That's why ನಾನು ಯಾವಾಗಲೂ ಹೇಳ್ತೀನಿ, you should be very sensitive in spiritual things. ಬಹಳ ಸೆನ್ಸಿಟಿವ್ ಆಗಿರಬೇಕು, ಸೂಕ್ಷ್ಮಗ್ರಾಹಿಗಳಾಗಿರಬೇಕು. ಆತ್ಮಿಕ ವಿಷಯದಲ್ಲಿ ನೀವು ಇರಬೇಕು, ಗಟ್ಟಿಯಾಗಿರಬೇಕು, ದೃಢವಾಗಿರಬೇಕು, ಕಲಿಬೇಕು ಅಂತಿತ್ತು ಅಂತ ಹೇಳಿದ್ರೆ ಸೂಕ್ಷ್ಮಗ್ರಾಹಿಗಳಾಗಿರ್ಬೇಕು. ಅಂದರೆ ಬಹಳ ಸೆನ್ಸಿಟಿವ್ ಆಗಿರ್ಬೇಕು. ನೀವು ಸೆನ್ಸಿಟಿವ್ ಆಗಿದ್ದರೆ ಖಂಡಿತವಾಗಿ ದೇವರಾತ್ಮನು ಒಬ್ಬನೊಂದಾಗೊಂದ ವಿಷಯಗಳನ್ನು ನಿಮಗೆ ತಿಳಿಸ್ತಾ ಹೋಗ್ತಾರೆ, ನೀವು ಅದನ್ನು ಬೆಳೆಸ್ಕೊಳ್ತಾ ಹೋಗ್ಬೋದು ಬೆಳೆಸ್ಕೊಳ್ತಾ ಹೋಗ್ಬೋದು. ಸೊ ದೇವರಿಗೆ ಸ್ತೋತ್ರ. ದೇವರು ಕೊಡುವಂಥ, ದೇವರಾತ್ಮನು ಕೊಡುವಂಥ ಆಲೋಚನೆಗೆ, ಅನುಭವಕ್ಕೆ ದೇವರಿಗೆ ಸ್ತೋತ್ರ. ಯಾಕಂತ ಹೇಳಿದ್ರೆ ಎಲ್ಲ ಬಂದು ನಿಮಗೆಲ್ಲ ತುಂಬಿಸೋದಕ್ಕಾಗಲ್ಲ. ಒಬ್ಬ ವ್ಯಕ್ತಿ ಹೇಳ್ತಾರೆ ಅಂದರೆ ಎಷ್ಟು ಹೇಳ್ತಾರೆ, ಅಲ್ವಾ? ಈಗ ನಾವು ನಮ್ಮ ಆತ್ಮ ಸ್ಪಿರಿಚುವಲ್ ಫಾದರ್, ನಮ್ಮ ತಂದೆ ಏನೋ ಆತ್ಮಿಕ ತಂದೆಯಾಗಿ ಯಾರಿದ್ದಾರೆ, ನಮ್ಗೆ ವಾಕ್ಯ ಹೇಳಿ ಬೆಳೆಸಿದ್ದಾರೆ, ಅವ್ರ ಹತ್ರ ನಾವು ಕಾಂಟ್ಯಾಕ್ಟ್ ಮಾಡುವಾಗ ಕೆಲವು ಸಂಗತಿಗಳಿದ್ದರೆ ಹೇಳ್ತೀವಿ, ಏನು ಬೇಕು ಕ್ಲಾರಿಫಿಕೇಶನ್ ತೊಗೊಳ್ತೀವಿ. ಅದಾದ ನಂತರ ನೋಡಬೇಕಾದ್ರೆ ಡೈಲಿ ಕಾಲ್ ಮಾಡಿ ಮಾತಾಡಲ್ಲ ನಾವು. ಡೈಲಿ ಕಾಲ್ ಮಾಡಿ ಇಲ್ಲ ಏನು ಅವ್ರಿಗೆ ಮತ್ತೆ ಮತ್ತೆ ಅವ್ರಿಗೆ ಯಾಕಂದರೆ ಒಬ್ಬ ಬ್ಯುಸಿ ಇರ್ತಾರೆ ಅವರು, ಅವ್ರಿಗಾದ ಮಿನಿಸ್ಟ್ರಿ ಇರುತ್ತೆ, ಫ್ಯಾಮಿಲಿ ಇರುತ್ತೆ, ಬೇರೆ ಬೇರೆ ಸಂಗತಿಗಳಿರುವಂಥದ್ದಾಗಿದೆ. ಅದ್ರ ಮಧ್ಯೆ ಅವ್ರ ಸಮಯವನ್ನು ನಾನು ಕದಿಯೋದಕ್ಕೆ ಹೋಗೋದಿಲ್ಲ, ನಾನು ತೊಗೊಳಕ್ಕೆ ಹೋಗೋದಿಲ್ಲ. ಕೆಲವು ಸಂಗತಿಗಳು ಮುಖ್ಯವಾಗಿತ್ತ, ಕೆಲವು ಆಲೋಚನೆ ತಿಳ್ಕೊಳ್ಬೇಕಾಗಿತ್ತು, ಆ ಸಮಯದಲ್ಲಿ ಖಂಡಿತವಾಗಿ ಕಾಲ್ ಮಾಡಿ ಕೇಳ್ತೀವಿ. ಇಲ್ಲ ಅಂತ ಹೇಳಿದ್ರೆ ದೇವರಾತ್ಮನು ನಮಗೆ ಆಲೋಚನೆ ಕೊಡ್ತಾರೆ, ದೇವರ ವಾಕ್ಯ ಇದೆ, ದೇವರ ಆತ್ಮನ ಆಲೋಚನೆ ಕೊಡ್ತಾರೆ. ಪ್ರಾರ್ಥನೆಯೊಂದಿಗೆ ಮುಂದುವರಿಯೋದಕ್ಕೆ ಬಯಸ್ತೇವೆ. This is how we learnt. ಇದನ್ನು ನಾವು ಇದನ್ನು ನಾವು ಕಲ್ತಿರುವಂಥದ್ದು, ಇದನ್ನು ನಾವು ಆತ್ಮಿಕ ಜೀವನ ಅಳವಡಿಸ್ಕೊಂಡು ನಾವು ಜೀವಿಸ್ತಾ ಇದ್ದೀವಿ. ಸಾಕ್ಷಿ ಕೊಡಬೇಕಾದ್ರೆ ಈ ಮೂರು ಸಂಗತಿಗಳು ನೋಡ್ರಿ. ಅನೇಕರು ಈ ಸಾಕ್ಷಿಯನ್ನು ಕೇಳಿ ಏನಾಗ್ತಾರೆ, ಯೇಸುವಿನ ಬಳಿಗೆ ಬರ್ತಾರೆ. ಯೇಸುವಿನ ಬಳಿಗೆ ಅನೇಕರು ಈ ಸಾಕ್ಷಿಗಳ ಮೂಲಕವಾಗಿ ನೋಡ್ರಿ, ಮೋಹನ್ ಸಿ ಲಾಜರಸ್ ಅವ್ರದ್ದು ಅನೇಕ ಸಾಕ್ಷಿಗಳಿದೆ. ಅವು ಚಾನಲ್ಗಳಲ್ಲಿ ಬರಬೇಕಾದ್ರೆ ಅವ್ರು ನೋಡಬೇಕಾದ್ರೆ ಅನೇಕರು ಏನೋ ಸಾಯಬೇಕು ಅಂತಿದ್ದೆ, ಏನೋ ನ್ಯೂ ಹೋಪ್ ಚಾನಲ್ ನಿಮ್ಮ ಚ ಇದು ನೋಡಿದೆ, ಏನೋ ಸತ್ಯಂ ಟಿ ವಿಲಿ ನೋಡಿದೆ, ರಕ್ಷಣೆಗೆ ಬಂದೆ, ಈ ರೀತಿಯಾಗಿ ಅನೇಕ ಟೆಸ್ಟಿಮನಿಗಳು ಬರೋದುಂಟು. ಅನೇಕ ಸಾಕ್ಷಿಗಳನ್ನು ಕೇಳ್ಬೋದು ನಾವು. ಕಾರಣ ಏನು? ಸಾಕ್ಷಿ ಸಾಕ್ಷಿ. ನಾವು ನಾನು ಹಿಂದೂ ಕುಟುಂಬದಿಂದ ಬಂದಂಥ ವ್ಯಕ್ತಿ, ಆದರೆ ದೇವರು ನನ್ನ ಜೀವಿತದಲ್ಲಿ ಈ ರೀತಿಯೆಲ್ಲ ಮಾಡಿದ್ರು, ಹಾಗಾಗಿ ನಾನು ಯೇಸುವಿನ ಪ್ರೀತಿನ ಅನುಭವಿಸ್ತೆ, ಯೇಸುವಿಗೋಸ್ಕರ ಜೀವಿಸ್ತೀನಿ ಅಂತ ಹೇಳೋದು ಇದೇ ದೊಡ್ಡ ಸಾಕ್ಷಿ. ಭಾಳ ಈಸಿಯಾಗಿ, ಸರಳವಾಗಿ, ಸುಲಭವಾಗಿ ನಿಮ್ಮ ಸಾಕ್ಷಿಯ ಮುಖಾಂತರವಾಗಿ ಸುವಾರ್ತೆಯನ್ನು ಈಸಿಯಾಗಿ ಸಾರ್ಬಿಡ್ತೀರಿ, ಈಸಿಯಾಗಿ ಸಾರ್ತಿ. ಯಾಕಂತ ಹೇಳಿದ್ರೆ ಅವರನ್ನು ನಿಮ್ಮನ್ನು ನೋಡ್ಬೇಕಾದ್ರೆ ವ್ಯತ್ಯಾಸಕರವಾಗಿರುವಂಥದ್ದಾಗಿದೆ. ಸಾಮಾನ್ಯ ಜನಗಳನ್ನ ನೋಡಬೇಕಾದ್ರೆ ನಿಮ್ಮನ್ನು ನೋಡ್ಬೇಕಾದ್ರೆ ವ್ಯತ್ಯಾಸಕರವಾಗಿರುವಂಥದ್ದಾಗಿದೆ. ಇದೇ ಒಬ್ಬ ಧಾರ್ಮಿಕ ವ್ಯಕ್ತಿಗೂ ಆತ್ಮಿಕ ವ್ಯಕ್ತಿಗಿರುವಂಥ ವ್ಯತ್ಯಾಸ ವ್ಯತ್ಯಾಸ ಯಾರು ನೋಡಬೇಕಾದ್ರೆ ಅವರು ಕ್ರಿಶ್ಚಿಯನ್ನು, ಆದರೆ ಅವ್ರು ಬೇರೆ ಥರ ಮಾತಾಡ್ತಾರಲ್ಲ, ಬೇರೆ ಥರ ಇದ್ದಾರಲ್ಲ ಅಂತ ಕೇಳಿದ್ರೆ ಅವಾಗ ಅವ್ರಿಗೆ ಹೇಳ್ರಿ, ಇಲ್ಲ ಈ ಥರ ಅಪ್ಪ ಇರೋದು, ಇದು ಇದು ದೇವ್ರ ವಾಕ್ಯ ಇರೋದು ಈ ರೀತಿ ಹೇಳುತ್ತೆ, ಈ ರೀತಿಯಾಗಿ ಜೀವಿಸಬೇಕು ಅಂತ ಹೇಳುತ್ತೆ. ಹಾಗಾಗಿ ಅವರ ರೀತಿ ಅದನ್ನ ಅರ್ಥ ಮಾಡ್ಕೊಂಡಿಲ್ಲ, ಇಲ್ಲ ಹೇಳಿಲ್ಲ, ಇಲ್ಲ ತಿಳ್ಕೊಂಡು ಆ ರೀತಿ ಜೀವಿಸ್ತಿಲ್ಲ, ಅದು ಸೆಪ್ರೇಟ್. ಆದರೆ ದೇವ್ರ ವಾಕ್ಯ ಈ ರೀತಿ ಹೇಳುತ್ತೆ, ನಾನು ಕ್ರಿಸ್ತನಿಗೋಸ್ಕರ ಸಾಕ್ಷಿಯಾಗಿರ್ತೀನಿ. ಇದು ನಿಮ್ಮ ಜೀವಿತ ಆಗಿರಬೇಕು. ಎಲ್ಲಿ ತನಕ ಇರಬೇಕು ಸಾಕ್ಷಿಗಳಾಗಿ? ಕಡೆಯ ಉಸಿರಿರೋರು, ಕಡೇ ಮೂಮೆಂಟಲ್ಲೂ ಸಹ ನೀವೇನಾಗಬೇಕು? ಕ್ರಿಸ್ತನಿಗೋಸ್ಕರ ಸಾಕ್ಷಿಗಳಾಗಿರಬೇಕು. ಯೇಸು ಸ್ವಾಮಿ ನಿಜವಾದ ರಕ್ಷಕ ಅಂತೇಳಿ ಕಡೇ ಉಸಿರಿನವರೆಗೂ, ಕಡೇ ಗಳಿಗೆವರೆಗೂ ನೀವು ಸಾಕ್ಷಿಗಳಾಗಿರ್ಬೇಕು. ಸೊ ಯಾವ ರೀತಿಯೆಲ್ಲ ಸಾಕ್ಷಿ ಕೊಡ್ಬೋದು ಅಂತೇಳ್ಬಿಟ್ಟು ನೋಡುವಾಗ ಮೊದಲೇ ನೋಡ್ಬೇಕಾದ್ರೆ ದೇವರ ಸಹಾಯ. ದೇವರ ಸಹಾಯ ಅಂದರೆ ದೇವರು ನಿಮಗೆ ಏನೆಲ್ಲ ಸಹಾಯ ಮಾಡಿದ್ದಾರೆ. Very simple. ದೇವರು ನಿಮ್ಮ ಜೀವಿತದಲ್ಲಿ ಏನೆಲ್ಲ ಸಹಾಯ ಮಾಡಿದ್ದಾರೆ ಅದು ಸಹ ಒಂದು ಸಾಕ್ಷಿಯಾಗಿರುವಂಥದ್ದಾಗಿದೆ. ಸೊ ದೇವರು ನಿಮ್ಮ ಜೀವಿತದಲ್ಲಿ ಏನೆಲ್ಲ ಸಹಾಯ ಮಾಡಿದರೆ ಅಂತ ಹೇಳಿದ್ರೆ ಲಿಸ್ಟ್ ಮಾಡಿದ್ರೆ ಬಹಳ ದೊಡ್ಡ ಲಿಸ್ಟ್ ಆಗುತ್ತೆ. ಅದರಲ್ಲಿ ಬಹಳ ಮುಖ್ಯವಾದಂಥ ಕಾರ್ಯಗಳನ್ನು ತೆಗೆದು ನೀವೇನು ಮಾಡ್ಬೋದು? ಸಾಕ್ಷಿ ಹೇಳ್ಬೋದು.
ಎರಡು ನಿಮಿಷ ಸಾಕ್ಷಿ ಕೇಳ್ರಿ. ನನಗೆ ಗೊತ್ತಿಲ್ಲ ನಿಮ್ಮ ಬೇರೆ ಸಭೆಗಳಲ್ಲಿ ಯಾವ ರೀತಿ ಅಂತ ಗೊತ್ತಿಲ್ಲ, ಆದರೆ ನಮ್ಮ ಸಭೆಯಲ್ಲಿ ನಾವು ಯಾವಾಗಲೂ ಸಂಡೇ ಸಾಕ್ಷಿಗಳಿಡ್ತೀವಿ. ದೇವರು ನಿಮ್ಮ ಜೀವಿತದಲ್ಲಿ ಏನು ಮಾಡಿದರು ಎದ್ದಿ ದೇವರ ನಾಮದ ಮಹಿಮೆಗೋಸ್ಕರ ಹೇಳಿ ಅಂತೇಳಿ ಎರಡು ನಿಮಿಷ ಇಲ್ಲ ಒಂದು ನಿಮಿಷದಲ್ಲಿ ಸಾಕ್ಷಿಗಳನ್ನು ಹೇಳಿ ಅಂತೇಳಿ ಹೇಳಿಸ್ತೀವಿ. ಎಲ್ಲದನ್ನು ಅಭ್ಯಾಸ ಮಾಡಿಸಿದ್ದೀವಿ. ಯಾಕಂತ ಹೇಳಿದ್ರೆ ಆ ಸಾಕ್ಷಿಯ ಮೂಲಕವಾಗಿ ದೇವರು ಮಹಿಮೆನ ಹೊಂದ್ಕೊಳ್ಳಿ ಮತ್ತು ಬೇರೆಯವರು ಸಹ ಆತ್ಮಿಕವಾಗಿ ಬಲಗೊಳ್ಳಲಿ ಅಂತೇಳಿ. ಓಕೆ, ದೇವರ ಸಹಾಯ. Acts chapter twenty six verse twenty two, ಪ್ರೇಷಿತರ ಕಾರ್ಯಕಲಾಪಗಳು ಇಪ್ಪತ್ತಾರನೇ ಅಧ್ಯಾಯ ಇಪ್ಪತ್ತೆರಡನೇ ವಾಕ್ಯ ನೋಡಬೇಕಾದ್ರೆ, ನಾನು ದೇವರಿಂದ ಸಹಾಯವನ್ನು ಪಡೆದು ಚಿಕ್ಕವರಿಗೂ ದೊಡ್ಡವರಿಗೂ ಸಾಕ್ಷಿ ಹೇಳುವವನಾಗಿದ್ದೇನೆ ಅಂತ ಹೇಳೋದನ್ನು ನಾವಿಲ್ಲಿ ನೋಡ್ತಾ ಇದ್ದೇವೆ. ಅಂದರೆ ದೇವ್ರು ಏನೆಲ್ಲ ಸಹಾಯ ಮಾಡಿದ್ರು, ಯಾವ ಯಾವ ಸಮಯದಲ್ಲಿ, ನಿಮ್ಮ ರೋಗಗಳಲ್ಲಿರ್ಬೋದು, ನಿಮ್ಮ ಕಷ್ಟಗಳಲ್ಲಿರ್ಬೋದು, ನಿಮ್ಮ ಇಕ್ಕಟ್ಟುಗಳಲ್ಲಿರ್ಬೋದು, ನಿಮ್ಮ ದುಃಖಗಳಲ್ಲಿರ್ಬೋದು, ನಿಮ್ಮ ಅವಮಾನಗಳಲ್ಲಿರ್ಬೋದು, ನಿಮ್ಮ ವೇದನೆಗಳಲ್ಲಿರ್ಬೋದು, ದೇವರು ನಿಮ್ಮ ಜೀವಿತದಲ್ಲಿ ಯಾವ ರೀತಿಯಾಗಿ ಸಹಾಯವನ್ನು ಮಾಡಿದ್ರು, ದೇವರಿಂದ ನೀವು ಯಾವ ರೀತಿಯಾಗಿ ಸಹಾಯವನ್ನು ಹೊಂದ್ಕೊಂಡ್ರಿ ಅಂತೇಳಿ ಸಾಕ್ಷಿ ಹೇಳುವಂಥದ್ದು. ಇದನ್ನು ನೀವು ಬೇರೆಯವ್ರಿಗೆ ಹೇಳ್ರಿ. ನಿಮ್ಮ ಜೀವಿತದಲ್ಲಿ ದೇವರು ಏನು ಮಾಡಿದರು ಅದನ್ನು ಸಹಾಯ ಮಾಡಿದರೆ ಅದನ್ನು ಹೇಳ್ರಿ. ದೇವರು ನನಗೆ ಆರೋಗ್ಯವನ್ನು ಕೊಟ್ಟರು, ದೇವರು ನನಗೆ ಬಿಡುಗಡೆಯನ್ನು ಕೊಟ್ಟರು, ನಾನು ಈ ರೀತಿಯಾದ ದುಃಖದಲ್ಲಿದ್ದೆ, ನಾನು ಈ ರೀತಿಯಾದ ವೇದನೆಯಲ್ಲಿದ್ದೆ, ನಾನು ಈ ರೀತಿಯಾದ ಚಿಂತೆಯಲ್ಲಿ ಇದ್ದೆ, ನಾನು ಈ ರೀತಿಯಾದಂಥ ಒಂಟಿತನದಲ್ಲಿದ್ದೆ, ನಾನು ಈ ರೀತಿಯಾದ ಕಷ್ಟಗಳಲ್ಲಿದ್ದೆ, ನಾನು ಈ ರೀತಿಯಾಗಿ ಎಲ್ಲರಿಂದ ಕೈ ಬಿಡಲ್ಪಟ್ಟಂಥ ಸ್ಥಿತಿಯಲ್ಲಿದ್ದೆ, ಆದರೆ ದೇವರು ನನಗೆ ಸಹಾಯ ಮಾಡಿದ್ರು. ಯಾವ ರೀತಿ ಬೇಕಾರಾಗಿರ್ಬೋದು, ದೇವರು ಯಾವ ರೀತಿ ಬೇಕಾರಾಗಿರ್ಬೋದು. ಓಕೆನಾ? ಸೊ ಇದು ಬೇರೆಯವರನ್ನು ಕ್ರಿಸ್ತನ ಬಳಿಗೆ ಕರೆದುಕೊಂಡು ಬರೋದು, ಕ್ರಿಸ್ತನನ್ನು ಕ್ರಿಸ್ತನನ್ನು ಅವರ ಇಂಟ್ರಡಕ್ಷನ್ ಮಾಡೋದಕ್ಕೆ, ಕ್ರಿಸ್ತನ ಬಳಿಗೆ ಬರೋದಕ್ಕೆ ಇದು ಬಹಳ ಬಹಳ ಉಪಯೋಗಕರ ಆಗಿರುವಂಥದ್ದಾಗಿದೆ, ಬಹಳ ಉಪಯೋಗವಾಗುವಂಥದ್ದಾಗಿದೆ. ಪ್ರಿಯ ಸಹೋದರ ಸಹೋದರಿ, ಬಹಳ ಸುಲಭ. ದೇವ್ರೇನು ಮಾಡಿದ್ರು, ನೀವು ದೇವ್ರು ನಿಮ್ಗೇನು ಸಹಾಯ ಮಾಡಿದ್ರು ಅದನ್ನು ಹೇಳ್ರಿ. ನಾನು ಯಾಕೆ ಯೇಸುವನ್ನ ಕಂಡ್ಕೊಂಡ್ರಿ ಅಂತ ಹೇಳಿದ್ರೆ, ಉದಾಹರಣೆಗೆ ನಾನು ಹೇಳ್ಬೋದು, ನಾನು ನನ್ನ ಹಿಂದಿನ ಜೀವಿತ ನೋಡಬೇಕಾದ್ರೆ ನನ್ನ ದುರಭ್ಯಾಸಗಳಿಂದ ದುರ್ನಡತೆಯಿಂದ ಇದ್ದೆ, ದುರಭ್ಯಾಸಗಳಿತ್ತು, ಎಲ್ಲರಿಂದ ಕೈ ಬಿಡಲ್ಪಟ್ಟ ಸ್ಥಿತಿಯಲ್ಲಿದ್ದೆ. ಆದರೆ ದೇವರು ನನಗೆ ಸಹಾಯ ಮಾಡಿದ್ರು, ದೇವರು ನನಗೆ ಆರೋಗ್ಯವನ್ನು ಕೊಟ್ಟರು, ದೇವರು ನನಗೆ ಸಮಾಧಾನವನ್ನು ಕೊಟ್ಟರು, ದೇವ್ರನ್ನ ನಡೆಸ್ತಾ ಇದ್ದಾರೆ, ದೇವರು ನನಗೆ ಸಹಾಯಕನಾಗಿದ್ದರು, ಇದ್ದರೆ ಮುಂದೆನೂ ಸಹ ಇರ್ತಾರೆ. ಇದು ನಮ್ಮ ಸಾಕ್ಷಿ. ಭಾಳ ಸಿಂಪಲ್ಲಾಗಿ ಹೇಳಿದ್ದೆ ನಿಮಗೆ. ಈ ರೀತಿಯಾಗಿ ನಿಮ್ಮ ಜೀವಿತದಲ್ಲಿ ದೇವರು ನಿಮ್ಗೆ ಏನೆಲ್ಲ ಮಾಡಿದ್ದಾರೆ ಅದನ್ನು ಹೇಳ್ರಿ ಸಾಕು. ಬೇರೆ ದೊಡ್ಡ ಪ್ರಸಂಗಗಳನ್ನು ಹೇಳುವಂಥ ಅವಶ್ಯಕತೆ ಇಲ್ಲ, ದೊಡ್ಡ ದೊಡ್ಡ ಪ್ರಸಂಗಗಳ ಮುಖಾಂತರವಾಗಿ ಹೇಳುವಂಥ ಅವಶ್ಯಕತೆ ಇಲ್ಲ. ದೇವರು ನಿಮ್ಮ ಜೀವಿತದಲ್ಲಿ ಏನು ಮಾಡಿದರೆ ಬಹಳ ಸರಳವಾಗಿ, ನನಗಿಂಥ ಸಮಸ್ಯೆ ಇತ್ತು, ಯೇಸು ಸ್ವಾಮಿ ಪ್ರಾರ್ಥನೆ ಮಾಡಿದೆ, ದೇವರು ಬಿಡುಗಡೆ ಕೊಟ್ಟರು. ನೀವು ಪ್ರಾರ್ಥನೆ ಮಾಡಿರಿ, ನಿಮಗೂ ದೇವರು ಬಿಡುಗಡೆಯನ್ನು ಕೊಡ್ತಾರೆ. ಯೇಸು ನಿಜವಾಗಿ ಎಲ್ಲರಿಗೂ ಸಹ ದೇವರು ಒಳ್ಳೆಯದನ್ನೇ ಮಾಡ್ತಾರೆ. ಬಹಳ ಸರಳವಾಗಿ ಸಿಂಪಲ್ಲಾಗಿ ಹೇಳ್ರಿ. ಯಾವ ರೀತಿ ಪ್ರಾರ್ಥನೆ ಮಾಡಬೇಕು ಅಂತ ಕೆಲವು ಸರಿ ಡೌಟ್ ಆಗುತ್ತೆ ಕೆಲವ್ರಿಗೆ. ಅವ್ರಿಗೆ ಹೇಳ್ರಿ, ಈಗ ನಾವು ನಿಮ್ಮ ಥರ ಹೇಗೆ ಮಾತಾಡ್ತೀವಿ, ಎದುರುಗಡೆ ನನ್ನ ಹತ್ರ ಹೇಗೆ ಮಾತಾಡ್ತಾ ಇದ್ದೀರಿ ಅದೇ ಪ್ರಕಾರವಾಗಿ ಯೇಸುವೆ ನನಗೆ ಈ ರೀತಿಯ ಸಮಸ್ಯೆ ಇದೆ, ನನಗೆ ಈ ಕಷ್ಟ ಇದೆ, ಬಿಡುಗಡೆ ಕೊಡಿ ಸ್ವಾಮಿ, ಯೇಸು ನಾಮದಲ್ಲಿ ಕೇಳ್ಕೊಳ್ತೀನಿ. ಭಾಳ ಸರಳವಾಗಿ ಸುಲಭವಾಗಿ ಹೇಳ್ಕೊಟ್ರಿ. ಓಕೆ, ಯಾವುದೇ ರೀತಿಯಾದಂಥ ಬೇರೆ ಏನೇನೋ ಹೇಳ್ಕೊಡ್ತು ಅಂತ ಹೇಳಿದ್ರೆ ತಲೆಗೆ ಹೋಗಲ್ಲ, ಅರ್ಥ ಆಗಲ್ಲ. ಅದಕ್ಕೆ ಹೇಳೋದು ಬಹಳ ದೇವರು ಅಂತ ಹೇಳಿದ್ರೆ ಬಹಳ ಸುಲಭ, ಸಿಂಪಲ್. ಓಕೆ, ಅದನ್ನು ಕಾಂಪ್ಲಿಕೇಟೆಡ್ ದಯವಿಟ್ಟು ಮಾಡಬೇಡ್ರಿ. ದೇವರು ಅಂತ ಹೇಳಿದ್ರೆ ಬಹಳ ಸುಲಭ, ಆದರೆ ಅರ್ಥ ಮಾಡ್ಕೊಳ್ಳೋದನ್ನ ಕಾಂಪ್ಲಿಕೇಟೆಡಾಗಿ ಅರ್ಥ ಮಾಡ್ಕೊಳ್ಬೇಡ್ರಿ. ದೇವರು ದೇವರು ಅಂತ ಹೇಳಿದ್ರೆ ಬಹಳ ಸುಲಭವಾಗಿ ಅರ್ಥ ಮಾಡಿಸ್ರಿ. ಸೊ ಹಾಗಾಗಿ ಮೊದಲನೇದಾಗಿ ದೇವರ ಸಹಾಯ. ದೇವರು ನಿಮ್ಗೆ ಏನು ಸಹಾಯ ಮಾಡಿದರೆ ನಿಮ್ಮ ಜೀವಿತದಲ್ಲಿ ನೀವು ಹೇಗಿದ್ರಿ, ಯಾವ್ಯಾವ ಸಂದರ್ಭಗಳಲ್ಲಿ, ಯಾವ್ಯಾವ ಸ್ಥಳಗಳಲ್ಲಿ, ನಿಮ್ಮ ಕುಟುಂಬದಲ್ಲಿರ್ಬೋದು, ನೀವು ಕೆಲಸ ಮಾಡುವಂಥ ಸ್ಥಳಗಳಲ್ಲಿರ್ಬೋದು, ವೈಯಕ್ತಿಕವಾಗಿರ್ಬೋದು, ಯಾವ ರೀತಿಯಾದ ಸಮಸ್ಯೆಯಲ್ಲಿದ್ದರೆ ದೇವರು ಯಾವ ರೀತಿ ಸಹಾಯ ಮಾಡಿದ್ರು, ಯಾವ ರೀತಿ ಬಿಡುಗಡೆ ಕೊಟ್ಟರು, ಇದನ್ನು ಸಾಕ್ಷಿ ಹೇಳಿ. ಯಾರಿಗೆ ಹೇಳಿದ್ರು, ಯಾರಿಗೆ ಯಾ ಯಾರಿಗೆ ಬೇಕಾದ್ರೂ ನೀವು ಇದನ್ನು ಹೇಳ್ಬೋದು, ಯಾರಿಗೆ ಬೇಕಾದ್ರೂ ಹೇಳ್ಬೋದು. ಓಕೆ, ನನ್ನನ್ನು ಯಾರು ಕೇಳಿದ್ರು ನೀನು ಯಾಕೆ ನೀನು ಕ್ರಿಸ್ತನ ಮಾರ್ಗದಲ್ಲಿ ಹೋಗ್ತಾ ಇದೀಯಾ, ಯಾಕೆ ಕ್ರಿಶ್ಚಿಯನ್ ಆದೆ ಅಂತ ಕೇಳಿದ್ರೆ ನಾನು ಹೇಳ್ತೀನಿ, ನಾನು ಕ್ರಿಸ್ತನನ್ನು ಯಾಕೆ ಅಂಗೀಕರಿಸ್ಕೊಂಡೆ, ಯಾಕೆ ಯೇಸುವನ್ನು ಯೇಸು ಮಾರ್ಗದಲ್ಲಿ ನಡೀತಾ ಇದ್ದಾನೆ, ಯಾಕೆ ಯೇಸು ಸ್ವಾಮಿ ನನಗೆ ಬೇಕಾಗಿದ್ದಾರೆ ಅನ್ನೋದನ್ನು ಬಹಳ ಸರಳವಾಗಿ ಸಿಂಪಲ್ಲಾಗಿ ಹೇಳ್ತೀನಿ. ದೇವರು ನನಗೆ ಮಾಡಿದಂಥ ಕಾರ್ಯವನ್ನು ಹೇಳ್ತೀನಿ, ಭಾಳ ಸರಳವಾಗಿ ಹೇಳ್ತೀನಿ. ಅದನ್ನು ಕೇಳಿ ಅವ್ರು ಖಂಡಿತವಾಗಿ ಅದನ್ನು ಅಕ್ಸೆಪ್ಟ್ ಮಾಡ್ತಾರೆ. ಪ್ಲಸ್ ಏನು ಅಂತ ಹೇಳಿದ್ರೆ ಅವ್ರು ನೋಡಿದ್ದಾರೆ, ನಮ್ಮನ್ನು ಕಣ್ಣ ಕಣ್ಣಾರ ನೋಡಿದ್ದಾರೆ, ನಾವು ಯಾವ ರೀತಿಯಾಗಿ ಇದ್ದೀವಿ ಅಂತೇಳಿ ಕಣ್ಣಾರ ನೋಡಿದ್ದಾರೆ. ಸೊ ಹಾಗಾಗಿ ಬಹಳ ಅದಕ್ಕೆ ಹೇಳೋದು ನಿಮಗೆ ಸಾಕ್ಷಿ ಜೀವಿತ ಇದೆಯಲ್ಲ, ನಮ್ಮ ಕುಟುಂಬದಲ್ಲಿರ್ಬೋದು, ನಾವು ಕೆಲಸ ಮಾಡೋ ಸ್ಥಳಗಳಿರ್ಬೋದು. ನಾನು ಹನ್ನೆರಡು ವರ್ಷ ಒಂದೇ ಮನೇಲಿ ಬಾಡಿಗೆಗಿದ್ವಿ. ಆ ಓನರ್ನ ಕೇಳ್ರಿ, ಯಾಕಪ್ಪ ಯಾರನ್ನ ಬಾಕಿ ಕೇಳ್ರಿ. ಯಾಕೆ ಹೇಳ್ತೀವಿ ಅಂತ ಹೇಳಿದ್ರೆ ಆ ಸಾಕ್ಷ್ಯ ಜೀವಿತವನ್ನು ಕಾಪಾಡ್ಕೊಳ್ಬೇಕು ನೀವು. ಸಾಕ್ಷ್ಯ ಜೀವಿತವನ್ನು ನೀವು ಕಾಪಾಡ್ಕೊಳ್ಬೇಕು. ನಿಮ್ಮ ಮಕ್ಕಳುಗಳು ನಿಮ್ಮನ್ನು ನೋಡಿ ಹೆಮ್ಮೆಯಿಂದ ಹೇಳ್ಬೇಕು, this is the this is my dad, this is my mom, he is righteousness man, righteous man, he is godly man, he is godly woman, she is prayerful woman. ಪ್ರಾರ್ಥನವ ಹೆಂಗಸು, ಪ್ರಾರ್ಥನಾ ತಾಯಿ, ಈತನ ನೀತಿವಂತನಾದ ತಂದೆ, ಒಳ್ಳೆಯ ತಂದೆ. ಈ ರೀತಿಯಾಗಿ ನಿಮ್ಮ ಮಕ್ಕಳು ನಿಮ್ಮ ಬಗ್ಗೆ ಸಾಕ್ಷಿ ಕೊಡುವಂಥವ್ರು ಇರಬೇಕು. ನೀವು ಕೆಲಸ ಮಾಡೋ ಸ್ಥಳಗಳಲ್ಲಿ ಪ್ರಾಂಪ್ಟಾಗಿ ಕೆಲಸ ಮಾಡ್ತಾರೆ, ನಿಮ್ಮ ಜೊತೆಲಿರುವಂಥವ್ರು ಪ್ರಾಂಪ್ಟಾಗಿ ಕೆಲಸ ಮಾಡ್ತಾರೆ. ಅವನು ಕ್ರಿಸ್ತನವನು, ಅವನು ಕ್ರಿಶ್ಚಿಯನ್ ಆದರೆ ನಿಯತ್ತ ಕೆಲಸ ಮಾಡ್ತಾರೆ ಅನ್ನೋದು ಸಾಕ್ಷಿ. ಸಾಕ್ಷಿ. ಯಾವುದೇ ರೀತಿಯಾದ ದುರಭ್ಯಾಸಗಳಿಲ್ಲ, ದುರ್ನಡತೆ ಇಲ್ಲ, ಮೋಸ ಮಾಡಲ್ಲ, ಕಾಲೆಳೆಯಲ್ಲ, ಒಬ್ಬರಿಗೆ ಕೇಡು ಬಯಸೋದಿಲ್ಲ. ಸಾಕ್ಷಿ. ಒಮ್ಮೆ ಆಲೋಚನೆ ಮಾಡಿ ನೋಡ್ರಿ, ಹೇಳುವಂಥ ಸಂಗತಿಗಳು ಪರಿಶುದ್ಧಾತ್ಮರು ನಿಮ್ಮೊಂದಿಗೆ ಮಾತನಾಡ್ತಾ ಇದ್ದಾರೆ. ನಿಮ್ಮ ಅಕ್ಕಪಕ್ಕ ಮನೆಗಳಲ್ಲಿ, ನೀವು ಕೆಲಸ ಮಾಡುವಂಥ ಸ್ಥಳಗಳಲ್ಲಿ, ನೀವು ಸೇವೆ ಮಾಡ್ತಾ ಇರ್ಬೋದು, ನೀವು ಸೇವೆ ಮಾಡ್ತಿರುವಂಥ ಮಂಡಲಗಳಲ್ಲಿ ನಿಮ್ಮ ಬಗ್ಗೆ ಯಾವ ರೀತಿಯಾದ ಸಾಕ್ಷಿಯನ್ನು ಹೇಳ್ತಾರೆ.
ನಿಮ್ಮನ್ನು ಕುರಿತು ನಿಮ್ಮ ಗುಂಪಿನವರೇ, ನಿಮ್ಮ ಅಕ್ಕಪಕ್ಕದವರೇ, ನಿಮ್ಮ ಕುಟುಂಬದವರೇ, ಯಾವ ನಿಮ್ಮ ಸ್ನೇಹಿತರೇ ಯಾವ ರೀತಿಯಾದಂಥ ಸಾಕ್ಷಿಯನ್ನು ಹೇಳ್ತಾರೆ? ಒಮ್ಮೆ ಆಲೋಚನೆ ಮಾಡಿ ನೋಡ್ರಿ. ಸಾಕ್ಷಿ ಅವ್ರು ಹೇಳ್ತಾ ಇದ್ದಾರೆ ಅಂತ ಹೇಳಿದ್ರೆ ಅವರು ಸುಮ್ಮ ಸುಮ್ಮನೆ ಹೇಳೋದಿಲ್ಲ. ಕೆಲವು ಸುಮ್ಮನೆ ಹೇಳ್ತಾರೆ ಬಿಡ್ರಿ, ಅದು ಅದು ನೆಗ್ಲಿಜೆನ್ಸಿ ಬಿಟ್ಬಿಟ್ರಿ, ಅದು ಅದು ಸೆಪ್ರೇಟ್. ಆದರೆ ನಿಜವಾಗಿಯೂ ಇಂಥ ಕಾರ್ಯಗಳು ಇರೋದಾದರೆ, ಎಚ್ಚರಿಸೋದಾದರೆ ಅದನ್ನು ಸರಿ ಮಾಡ್ಕೊಳ್ಳುವಂಥವ್ರು ಎಷ್ಟು ಜನ ಇದ್ದೀರಾ? ನಿಮ್ಮ ಸಾಕ್ಷಿಯನ್ನು ಸರಿ ಮಾಡ್ಕೊಳ್ಳುವಂಥವ್ರು ಎಷ್ಟು ಜನ ಇದ್ದೀರಾ? ಸಾಕ್ಷಿಯನ್ನು ಸರಿ ಮಾಡಿಕೊಂಡು ನಾನು ದೇವರಿಗೋಸ್ಕರ ಯಾವ ರೀತಿಯೂ ಬದುಕ್ತೆ, ನಾನು ನಿಜವಾಗಿ ದೇವರಿಗೋಸ್ಕರ ಜೀವಿಸ್ತೀನಿ ಅನ್ನೋ ತೀರ್ಮಾನ ಮಾಡಿದವರು ಎಷ್ಟು ಜನ ಇದ್ದೀರಾ?